ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸಿದ್ದೀನಿ. ಎಲ್ಲೆಡೆ ಒಂದು ರೀತಿಯ ಚಳಿಯ ವಾತಾವರಣ ಸೃಷ್ಟಿಯಾಗಿದೆ. ಚಳಿಯ ಡವ ಡವ ಗಡಗಡ ಶುರುವಾಗಿದೆ. ಆದರೆ ನೀವೆಲ್ಲ ಇಷ್ಟಪಡುವ, ನೀವೆಲ್ಲ ಅಲ್ಲ ಕೆಲವರು ಇಷ್ಟಪಡುವಂತಹ ಬಿಗ್ ಬಾಸ್ ಮನೆಯಲ್ಲಿ ನಡೀತಿರ್ತಕ್ಕಂಥ ಸೀಸನ್ ಹನ್ನೊಂದರ ಬಿಗ್ ಬಾಸ್ ಶೋನಲ್ಲಿ ಮಾತ್ರ ಬೆಂಕಿ ಹಚ್ಕೊಂಡಿದೆ. ಚಳಿಗಾಲದಲ್ಲೂ ಕೂಡ ಅಲ್ಲೊಂದು ರೀತಿಯ ಬಿಸಿಯಾದಂಥ ವಾತಾವರಣ ಸೃಷ್ಟಿಯಾಗಿದೆ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ ಪ್ರಿಯ ವೀಕ್ಷಕರೇ. ಪ್ರಿಯ ವೀಕ್ಷಕರೇ, ನಾನು ಮೊದಲೇ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ, ಸಾಮಾನ್ಯವಾಗಿ ನಾನು ಈ ಬಿಗ್ ಬಾಸ್ ಬಗ್ಗೆ ಮಾತಾಡೋಕೆ ಹೋಗೋದಿಲ್ಲ. ಆದರೆ ಕೆಲವು ಕಳೆದ ಒಂದು ಸಂಚಿಕೆಯಲ್ಲಿ ಸುದೀಪ್ ಅವ್ರ ಬಗ್ಗೆ ಮಾತನಾಡಿದ್ದೆ, ಅವರ ಒಂದು ವ್ಯಕ್ತಿತ್ವದ ಬಗ್ಗೆ ಮಾತನಾಡಿದ್ದೆ. ಅದಕ್ಕೆ ತುಂಬ ರೆಸ್ಪಾನ್ಸ್ ಬಂತು, ಸಾಕಷ್ಟು ಪಾಸಿಟಿವ್ ಆಗಿ ಆ ಸಂಚಿಕೆ ತುಂಬ ನೀವು ಕಾಮೆಂಟ್ ಮಾಡಿದ್ದು ತುಂಬ ಚೆನ್ನಾಗಿದೆ ಅಂತ ಬಂತು. ನಾನು ಹೇಳಿದ್ನಲ್ಲ, ಯಾವುದೇ ಸಂಚಿಕೆನ ಸುಮ್ಮ ಸುಮ್ಮನೆ ಕೂತ್ಕೊಂಡು ನಂಗೆ ಮಾಡೋಕ್ಕೆ ಅದು ಇಷ್ಟ ಇಲ್ಲ, ಅದು ಅವಶ್ಯಕ ಅವಶ್ಯಕತೆಯೂ ಇಲ್ಲ. ಆದರೆ ಕೆಲವೊಂದು ಸಂಚಿಕೆಗಳು ಮಾತಾಡಲೇಬೇಕು ಅಂತ ಅನಿಸ್ಬಿಡುತ್ತೆ. ಹಂಗಾಗಿ ನಿನ್ನೆ ಶನಿವಾರ ಬಿತ್ತರವಾದಂಥ ಸಂಚಿಕೆ ಒಂದಷ್ಟು ವಿವಾದಗಳಿಗೆ, ವಿಚಾರಗಳಿಗೆ ಆಸ್ಪದ ಕೊಟ್ಟಂಥ ಸಂಚಿಕೆ. ಹಾಗಾಗಿ ಅದ್ರ ಬಗ್ಗೆ ಒಂದಷ್ಟು ಮಾತಾಡ್ಬೋದು ಅಂತ ನನಗೆ ಅನಿಸ್ತು. ವೀಕ್ಷಕರೇ, ಈ ಸಂಚಿಕೆಗಳಲ್ಲಿ ಬಿಗ್ ಬಾಸ್ನಲ್ಲಿ ಒಂದು ಒಂದು ವಿಚಾರ ಏನು ಅಂತಂದರೆ, ಆರಂಭದ ಒಂದರಿಂದ ಹನ್ನೊಂದರವರೆಗೆ ಸೀಸನಲ್ಲಿ ಈ ಒಳಗೋದ ಸ್ಪರ್ಧೆಗಳಲ್ಲಿ ಒಂದು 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 ಸನ್ನಿವೇಶ ಸೃಷ್ಟಿಯಾಗುತ್ತೆ. ಅದೇನಂತಂದರೆ, ಅಲ್ಲಿ ತುಂಬ ಜನ ಬರ್ತಾರಲ್ಲ, ಸೆಲೆಬ್ರಿಟಿಗಳು, ಮದುವೆ ಆಗಿರೋರು, ಮಗು ಮದುವೆ ಆಗದೇ ಇರೋರು, ಆ ಥರದ್ದೆಲ್ಲ ಕ್ಯಾರೆಕ್ಟರ್ಗಳು ಬರ್ತಾವಲ್ವ. ಸೊ ಅಲ್ಲಿ ಏನಾಗುತ್ತೆ, ಅವ್ರು ಗೊತ್ತಿಲ್ಲದೋ ಗೊತ್ತಿಲ್ಲದೆಯೋ ಕೆಲವೊಂದು ಕ್ಯಾರೆಕ್ಟರ್ಗಳಲ್ಲಿ ಒಂದು ಬಾಂಧವ್ಯ, ಸ್ನೇಹ ಅಥವಾ ಪೇರ್ ಅಂತಿರಲ್ಲ, ಆ ಥರದ್ದೊಂದು ಬಾಂಧವ್ಯ ಕ್ರಿಯೇಟ್ ಆಗುತ್ತೆ. ನೀವು ನೋಡಿದಿರಿ. ಆ ಆ ಒಂದು ಭಾವನೆ ಇಟ್ಕೊಂಡು ಎಷ್ಟೋ ಸಂಚಿಕೆಗಳು ಸಕ್ಸಸ್ ಆಗಿದ್ದರು, ಸಕ್ಸಸ್ ಸಕ್ಸಸ್ ಆಗಿರೋದನ್ನ ನಾವು ಕಂಡಿದ್ದೀವಿ. ಸೊ ಸುಮ್ಮನೆ ನಿಮ್ಗೆ ಕೆಲವು ಹೆಸರುಗಳು ಕೇಳ್ತಾ ಹೋದರೆ ನಿಮಗೆ ಹೇಳ್ಬೋದು. ನಾವು ಆರಂಭದಲ್ಲಿ ಈಗ ಆ ಅಕ್ಷತಾ ಅಂತ ಒಬ್ಬರಿದ್ರು ಪಾಂಡವಪುರದವರು. ಅಕ್ಷತಾ ಅವ್ರಿಗೆ ರಾಕೇಶ್ ಅನ್ನೋರೊಬ್ಬರು ಪೇರಾಗಿದ್ರು. ಅದು ಕಾಂಪ್ಲಿಕೇಟೆಡ್ ಆಗುವಂಥದ್ದು ಅಂತ ಕೊಂಡೋಗ್ಬಿಡ್ತು ಅದು ಆ ಸಂಚಿಕೆ ಅಂತ. ಆಮೇಲೆ ದೀಪಿಕಾ ದಾಸ್ ಸೈನ್ ಶೆಟ್ಟಿ ಅಂತ ಅವರು, ಸೈನ್ ಶೆಟ್ಟಿ ಬಹುಶಃ ಬಿಗ್ ಬಾಸ್ ಗೆದ್ದರು. ಆ ಅವ್ರಿಗೆ ದೀಪಿಕಾ ದಾಸ್ ಅನ್ನೋರು ಒಂದು ಜೋಡಿ ಆಗೋಗಿತ್ತು. ಅದು ಒಂದು ಸಂಚಿಕೆ ಹೇಳ್ಕೊಂಡು ಹೋಯ್ತು ನಿಮಗೆ. ಆಮೇಲೆ ತಿಲಕ್ ಮತ್ತು ಶ್ವೇತಾ ಪಂಡಿತ್ ಅಂತ ನೀವು ನೋಡಿದ್ರಿ, ಅದು ಭಾಳ ಇದಾಯಿತು. ಅಯ್ಯಪ್ಪ ಅಯ್ಯಪ್ಪ ಪೂಜಾ ಗಾಂಧಿ, ಇದು ಭಾಳ ರೋಚಕ ರೋಚಕವಾಗಿತ್ತು. ಅಯ್ಯಪ್ಪ ಅಂತಂದರೆ ಕ್ರಿಕೆಟಿಗರವರು, ಪ್ರೇಮ ಇದೆಲ್ಲ ಫಿಲ್ಮ್ ಆಕ್ಟರ್, ಅವ್ರ ತಮ್ಮ ತಮ್ಮನ ಅಣ್ಣ ಅನ್ಸುತ್ತೆ. ಪೂಜಾ ಗಾಂಧಿ ನಿಮ್ಗೆ ಗೊತ್ತು, ನಂಬರ್ ಒನ್ ಆ್ಯಕ್ಟ್ರು. ಆ ಇದು ಲವ್ ಸ್ಟೋರಿ ಅಂತೂ ಪೀಕು ಹೊಂಟಾಗಿತ್ತು. ಅದ್ರಲ್ಲಿ ಪೂಜಾ ಗಾಂಧಿ ಅವರೇ ಮೇಲೆ ಬಿದ್ದು ಬಿದ್ದು ಲವ್ ಮಾಡ್ತಿದ್ರು ಅನ್ನೋದು, ಅವ್ರು ರಿಜೆಕ್ಟ್ ಮಾಡ್ತಿದ್ರು ಅನ್ನೋದು ನಮ್ಗೆ ಕಾಣ್ತಿತ್ತು. ಅದೊಂದು ಪೇರು ಗೊತ್ತಿತ್ತು ನಿಮಗೆ. ಇನ್ನು ಸಂಜನಾ ಭುವನ್ದಂತೂ ದೊಡ್ಡ ಕಥೆನೇ ಆಗೋಯ್ತು, ಇವರು ಮದುವೆ ಆಯ್ತಾರೆ ಅನ್ನುವಂತ ಕೊಂಡೋಗಿತ್ತದು ಸಂಜನಾ ಭುವನ್ ಅವರು, ಅದೊಂದು ಒಂದಷ್ಟು ಹೇಳ್ಕೊಂಡೋಗಿತ್ತು. ಆಮೇಲೆ ಅರ್ಚಿತಾ ಅರ್ಷಿತಾ ಚಂದ್ರಪ್ಪ, ಆಮೇಲೆ ಜಗನ್ನಾಥ್ ಅಂತ ಅವರೊಂದು ಪೇರದೊಂದು ಒಂದು, ಶ್ರುತಿ ಪ್ರಕಾಶ್ ಜೆ ಕೆ ಅವರೊಂದು ಕಥೆ ಆಗಿತ್ತು ಒಂದು ಹಂತದಲ್ಲಿ. ಚಂದನ್ ಶೆಟ್ಟಿ, ನಿವೇದಿತ ಗೌಡ, ಇವ್ರದ್ದು ಗೊತ್ತಲ್ಲ, ಅಲ್ಲೇ ಬಿಗ್ ಬಾಸಲ್ಲೇ ಮದುವೆ ಆಗ್ಬಿಟ್ರು. ಆಮೇಲೆ ಡೈವರ್ಸ್ ಆಗೋಯ್ತು ತೆಗಿ, ಅವ್ರದ್ದೊಂದು ಕತೆ ಆಗೋದು ಈಗ, ಅದೊಂದು ಕತೆ. ಆ್ಯಂಡಿ ಕವಿತಾ ಅಂತ ಒಬ್ಬರು ಬಂದಿದ್ದರು, ಅವ್ರದ್ದು ಒಂದು ಸನ್ನಿವೇಶ. ವಾಸುಕಿ ವೈಭವ್ ಭೂಮಿ ಶೆಟ್ಟಿ ಅವರೊಂದು ಒಂದಷ್ಟು ದಿನ ಹೇಳ್ತಿದ್ರು ಅದನ್ನ. ಕಾರ್ತಿಕ್ ಸಂಗೀತ ಶೃಂಗೇರಿ ಈ ಇತ್ತೀಚೆಗೆ ಬಂದಿದ್ದರು. ಧರ್ಮ ಅನುಷ ಈ ಸಂಚಿಕೆಯಲ್ಲಿದ್ದಾರಲ್ಲ ಇವರು, ಇವರು ಧರ್ಮ ಅನುಷ ಅಂತ ಕೀರ್ತಿ, ಧರ್ಮ ಕೀರ್ತಿರಾಜ್ ಅವ್ರ ಮಗ ಧರ್ಮ ಮತ್ತು ಅನುಷ, ಪಾಪ ಅವರು ತುಂಬ ಹೇಳಿದ್ರು. ಅವ್ರಿಗೂ ಬಿಗ್ ಬಾಸ್ ವಾರ್ನ್ ಮಾಡಿದ್ರು, ಅದ್ರ ಮನೆ ಹೇಳ್ತಾ ಹೋಗ್ತೀನಿ. ಮತ್ತು ದಿವ್ಯ ಉರುಡುಗ ಉರುಡುಗ ಅರವಿಂದ್ ಅಂತ ಹೇಳ್ಬಿಟ್ಟು, ಬಹುಶಃ ಅವ್ರು ಮದುವೆ ಆಗ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ ನಾನು, ಮದುವೆನೂ ಆಗ್ತಾ ಇದ್ದಾರೆ ಅನ್ಸುತ್ತೆ, ಬಹುಶಃ ಎಂಗೇಜ್ಮೆಂಟ್ ಆಗಿರಬೇಕು ಅಂತ ನನ್ನ ಭಾವನೆ. ಆಮೇಲೆ ಭವ್ಯಗೌಡ ತ್ರಿವಿಕ್ರಮ್ ಈಗಿದ್ದಾರೆ, ಗೌತಮಿ ಉಗ್ರಂ ಮಂಜು ಅಂತ ಈಗಿದ್ದಾರೆ. ನೋಡಿ, ಕೊನೆಯ ಹೆಸರು ಹೇಳಿದ್ರಲ್ಲ, ಈ ಟಾಪಿಕ್ ಬರೋದಕ್ಕೆ ಮೂಲ ಕಾರಣ ಏನು ಅಂತಂದರೆ, ಈ ಸಂಚಿಕೆಯಲ್ಲಿ ತುಂಬ ಬೇರಾಗಿ ಕಾಣ್ತಿರುವಂಥದ್ದು ವಿವಾದಕ್ಕೆ, ವಿಚಾರಕ್ಕೆ, ತರ್ಕಕ್ಕೆ ಬಂದಿರುವ ಕೆಲವು ಹೆಸರುಗಳು ಅಂತಂದರೆ ಗೌತಮಿ ಮತ್ತು ಉಗ್ರಂ ಮಂಜು ಅಂತ, ಆಯಿತಾ. ಆಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಭವ್ಯಗೌಡ ತ್ರಿವಿಕ್ರಮ, ಆಮೇಲೆ ಮಾತಾಡ್ತಾ ಹೋಗ್ತೀನಿ. ನಿಮಗೆ ಗೌತಮಿ ಅಂತಂದರೆ ನಿಮಗೆ ಅರ್ಥ ಆಗೋದಿಲ್ಲ. ಬಹುಶಃ ಒಂದು ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗಿದ್ದಂಥ ಸತ್ಯ ಅನ್ನುವಂಥ ಒಂದು ಸೀರಿಯಲ್ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಆ ಪಾತ್ರದಲ್ಲಿ ಸತ್ಯ ಅಂತ, ಸತ್ಯ ಅಂದ್ರೆ ಗೊತ್ತಾಗೋದು, ಗೌತಮಿ ಅಂದರೆ ಗೊತ್ತಾಗಲ್ಲ. ಅವರು ಇದಕ್ಕೆ ಬಿಗ್ ಬಾಸ್ ಬಂದಮೇಲೆ ಅವರಿಗೆ ಅವರು ಸತ್ಯ ಅನ್ನೋದನ್ನು ತೆಗೆದು ಗೌತಮಿ ಅನ್ನೋದು ಆಯಿತು ಅಂತ. ಇನ್ನು ಉಗ್ರಂ ಮಂಜು ಅಂತಂದರೆ ನಿಮಗೆ ಒಳ್ಳೆಯ ನಟ, ಉಗ್ರಂ ಫಿಲಮ್ನಲ್ಲಿ ಅವರು ಅಭಿನಯ ಮಾಡಿರ್ತಾರೆ, ಅದೊಂದು ಒಳ್ಳೆ ಕ್ಯಾರೆಕ್ಟ್ರು, ಅವ್ರಿಗೆ ಒಳ್ಳೆ ಹೆಸರು ತಂದು ಕೊಡುತ್ತೆ, ಅದು ಉಗ್ರಂ ಮಂಜು ಅಂತ ಹೆಸರಾಗುತ್ತೆ. ಈಗ ಅವರು ಮ್ಯಾಕ್ಸ್ ಮಂಜು ಅಂತೇಳಿ ಹೆಸರು ಬದಲಾವಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದಿಷ್ಟ ಆಯಿತಾ. ಈ ಸಂಚಿಕೆಯಲ್ಲಿ ಹನ್ನೊಂದರ ಸಂಚಿಕೆಯಲ್ಲಿ ಆರಂಭದಿಂದ ಈವರೆಗೆ ಇವತ್ತು ತೊಂಬತ್ತೈದು ದಿನ ಆಗಿದೆ ಅಂತಂತಾರೆ, ಇನ್ನು ಮೂರು ವಾರ ಇರಬೇಕು ಅಷ್ಟೇ ಕ್ಲೈಮ್ಯಾಕ್ಸು ಬಿಗ್ ಬಾಸ್ನ ಕತೆ ಮುಗಿಯೋದಕ್ಕೆ. ಸೊ ಈ ಸಂದರ್ಭದಲ್ಲಿ ಭಾಳ ಚರ್ಚೆಗೆ ವಿವಾದಕ್ಕೆ ಆಗಿದ್ದು ಇದಾಗಿದೆ ಏನಂದ್ರೆ ಪೇರಂದರೆ ಗೌತಮಿ ಮತ್ತು ಉಗ್ರಂ ಮಂಜು ಅಂತ ಎರಡು ಎರಡು ಕ್ಯಾರೆಕ್ಟ್ರು ಕಲಾವಿದರು. ಆರಂಭದಿಂದಲೂ ಕೂಡ ಒಂದು ಒಳ್ಳೆಯ ಇದರಲ್ಲಿ ಬಂದವರು. ಮತ್ತು ಗೌತಮಿಯವ್ರ ಬಗ್ಗೆ ಹೇಳಬೇಕು ಅಂತಂದರೆ ನಿಮಗೆ ಇವರು ಗಣೇಶ್ ಕಾಸರಗೋಡು ಅಂತ ನೀವು ಹೆಸರು ಕೇಳಿರಬೇಕು, ಹಿರಿಯ ಪತ್ರಕರ್ತರು, ಸಿನಿ ಪತ್ರಕರ್ತರು, ತುಂಬ ಹಿರಿಯ ಪತ್ರಕರ್ತರು, ಗೌರವಾನ್ವಿತ ಕುಟುಂಬ ಅದು. ಅವರ ಸೊಸೆ, ಅವರ ಮಗ ಅಭಿ ಅಭಿ ಅಂತ, ಅವರು ಒಳ್ಳೆ ಫೋಟೋಗ್ರಫಿ, ಅವರು ಕೂಡ ಅವರ ಹೆಂಡತಿ ಅವರು, ಆಯ್ತಲ್ಲ, ಮದುವೆ ಆಗಿದೆ. ಸೊ ಇದಿಷ್ಟು ಅವ್ರ ಹಿನ್ನೆಲೆ. ತುಂಬ ಒಳ್ಳೆಯ ಕುಟುಂಬದ ಹೆಣ್ಮಗಳು ಅವರು ಕೂಡ. ಸೊ ಶೋನಲ್ಲಿ ಎಂಟ್ರಿ ಆದಾಗ ಆರಂಭದಲ್ಲಿ ಸಾಧಾರಣ ನಡ್ಕೊಂಡು ಹೋಗ್ತಿರ್ತದೆ. ಉಗ್ರಂ ಮಂಜು ಕ್ಯಾರೆಕ್ಟರ್ ಹೆಂಗೆ ಅಂತಂದರೆ, ಈ ಮನುಷ್ಯ ಸ್ವಲ್ಪ ಶಾರ್ಟ್ ಟೆಂಪರೇ. ಆರಂಭದಲ್ಲಿ ಸ್ವಲ್ಪ ಸುದೀಪ್ ಅವರು ಒಂದು ಕ್ಲೂ ಕೊಟ್ಟಿದ್ರು ಅವ್ರ ಬಗ್ಗೆ, ಸ್ವಲ್ಪ ಆ ಥರ ಸಿಡುಕರು ಮನುಷ್ಯ ಅಂತ ಅಂದ್ಬಿಟ್ಟು. ಈ ಆರಂಭದಲ್ಲಿ ಒಬ್ಬರು ಲಾಯರ್ ಜಗದೀಶ್ ಅಂತಿದ್ರು, ಒಬ್ಬ ಕಿರಿ ಪಾರ್ಟಿ, ಅವ್ರು ಹೊರಗಡೆ ಹೋದ್ರಲ್ಲ, ಅವ್ರಿಗೇನಾರ ಒಂದು ಫೈಟ್ ಕೊಡೋ ವ್ಯಕ್ತಿ ಯಾರ ಇದ್ದಾರೆ ಅಂತಂದರೆ ಉಗ್ರಂ ಮಂಜು ಅನ್ನೋದು ಒಂದು ವಾತಾವರಣ ನಿರ್ಮಾಣವಾಗಿತ್ತು ಅವಾಗ. ಅಷ್ಟು ಕ್ಲಾಶು, ಭಯಂಕರ ಸಿಟ್ಟು ಐತೆ, ಅಷ್ಟೊಂದು ಅತಿರೇಕಕ್ಕೆ ಹೋದಂಥ ಕ್ಯಾರೆಕ್ಟರ್ದು ಉಗ್ರಂ ಮಂಜು. ಸೊ ಅವ್ರು ಹೋದ್ಮೇಲೆ, ಯಾರು ಬ ಲಾಯರ್ ಹೋದ್ಮೇಲೆ ಅಲ್ಲಿ ಉಳ್ಕೊಂಡಿದ್ದೆ ಉಗ್ರಂ ಮಂಜು ಅನ್ನೋದು ಒಂದು ಮೂರ್ನಾಲ್ಕು ವಾರದಲ್ಲಿ ಆಗೋಗಿತ್ತು. ಓ, ಈ ಮನುಷ್ಯನೇ ಆ ಸ್ಥಾನ ತುಂಬ್ತಾನೆ ಅನ್ನೋದು ಒಂದಿತ್ತು. ಆ ಮಟ್ಟದ ಒಂದು ಸಿಟ್ಟು, ಆ ವೇಗ, ಒಂದು ಬಿಗ್ ಬಾಸ್ಗೆ ಏನು ಬೇಕು ಅದು ಅವ್ರ ವ್ಯಕ್ತಿತ್ವ ಆಡ್ಕೊಂಡು ಹೋಗ್ತಾಯಿದ್ರು. ಈ ಸಂಚಿಕೆ ಆದಂಗೆ ಆದಂಗೆ ಏನಾಗುತ್ತೆ ಅಂತಂದರೆ, ಗೌತಮಿ ಮತ್ತು ಉಗ್ರಂ ಮಂಜು ನಡುವೆ ಒಂದು ಅವಿನಾಭಾವ ಒಂದು ಸಂಬಂಧ ಕ್ರಿಯೇಟ್ ಆಗುತ್ತೆ. ಆರಂಭದಲ್ಲಿ ಅದು ಸ್ನೇಹ ಆಗುತ್ತೆ, ಸ್ನೇಹ ಅದು ಗೆಳೆಯ ಗೆಳತಿ ಅನ್ನುವಂಥದ್ದು ಬಂದ್ಬಿಡುತ್ತೆ. ಒಂದು ರೀತಿ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತಂದ್ರೆ ಅದು ನೋಡೋರಿಗೆ ಅಥವಾ ಇನ್ನೊಬ್ರಿಗೆ ಅತಿರೇಕ ಆಗೋಯ್ತು ಅನ್ನೋ ಮಟ್ಟಕ್ಕೆ ಹೊಟ್ಟೋಗುತ್ತದು. ಅವರು ಅದನ್ನು ಗೆಳೆಯ ಗೆಳತಿ ಅನ್ನುವಂಥ ಒಂದು ಹೆಸರಲ್ಲಿ ಮೂವ್ ಮಾಡ್ಕೊಂಡು ಹೋಗ್ತಾರೆ. ಆರಂಭದಿಂದ ಒಂದು ತೊಂಬತ್ತು ಸಂಚಿಕೆವರೆಗೂ ಕೂಡ ಎಲ್ಲೋ ಒಂದು ಕಡೆ ಗೌತಮಿನ ಈ ಪ್ಲೇ ಗೇಮ್ ಅಂತಾರಲ್ಲ, ಆ ಥರದ ಕ್ಯಾರೆಕ್ಟರ್ಗೆ ಹೋಲಿಸ್ಬಿಡ್ತಾರೆ. ಈ ವ್ಯೂವರ್ಸ್ ಅವರೆಲ್ಲ ನೋಡಿದಾಗ ಈ ಅಮ್ಮ ಎಲ್ಲೋ ಫೇಕ್ ಮಾಡ್ತಿದ್ದಾರೆ ಅನ್ಸುತ್ತೆ ಅನ್ನೋದೊಂದು ಭಾವನೆ ಬರುತ್ತೆ. ಅದು ಹಂಗೆ ನಡ್ಕೊಳ್ತಿದೆ ಅಮ್ಮ, ಪಾಸಿಟಿವ್ ಎನರ್ಜಿ ಆ ಥರ ಹೇಳ್ಕೊಂಡು ಆ ಥರನೇ ಹೋಗ್ತಿರುತ್ತೆ. ಅವ್ರ ಮಾತು ಸ್ವಲ್ಪ ಹಂಗೇನೆ ಇರ್ತದೆ ನೋಡೋರ್ಗೆ ನೋಡೋರಿಗೆ ವೈಯಕ್ತಿಕವಾಗಿ ಹಂಗೆಲ್ಲ ಆ ಥರ ಇರುತ್ತೆ ಅಂತ. ಸರಿ, ಉಗ್ರ ಮಂಜು ಸ್ಥಿತಿ ಹೆಂಗಾಗುತ್ತೆ ಅಂದರೆ, ಐದು ಸಂಚಿಕೆ ಆರು ಸಂಚಿಕೆ ಆಗ್ತಾ ಹೋಗ್ತಾ ಹೋಗ್ತಾ ಇವರಿಬ್ಬರ ಬಾಂಡಿಂಗ್ ಭಾಳ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಹೆಂಗೆ ಅಂತಂದರೆ, ಈ ಬೇರೆ ಎಲ್ಲ ಸ್ಪರ್ಧಿಗಳನ್ನು ಬಿಟ್ಟು ಇವರಿಬ್ಬರೇ ಗಾರ್ಡನ್ ಏರಿಯಾ ಅಂತಾರಲ್ಲ ಅಲ್ಲಿರ್ಬೋದು, ಅಥವಾ ಬೇರೆ ಇರ್ಬೋದು, ಕಿಚನ್ ಇರ್ಬೋದು, ಎಲ್ಲವೂ ಕೂಡ ಅವರು ಅವರಿಬ್ಬರು ಬಿಟ್ಟು ಅವರಿಬ್ಬರೇ ಚರ್ಚೆ ಮಾಡ್ಕೊಳ್ಳೋದು, ಅವರ ಭಾವನೆಗಳನ್ನು ಶೇರ್ ಮಾಡ್ಕೊಳ್ಳೋದು, ಈ ಥರದ ಹೊರಟೋಗುತ್ತೆ ಕತೆ. ಇದು ಯಾವ ರೀತಿಗೆ ಹೋಗುತ್ತೆ ಅಂತಂದರೆ, ಸಂಚಿಕೆಗಳು ಹೋಗ್ತಾ ಹೋಗ್ತಾ ವಾರ ಹೋಗ್ತಾ ಹೋಗ್ತಾ ಇವರಿಬ್ಬರ ಬಾಂಧವ್ಯ ತುಂಬ ಒಂಥರ ತುಂಬ ಆತ್ಮೀಯತೆ ಆಗುತ್ತಾ ಹೋಗ್ತದೆ. ನಾನು ಹೇಳಿದ್ನಲ್ಲ ಗೆಳೆಯ ಗೆಳತಿ ಅನ್ನೋದು, ಆ ಗೆಳೆಯ ಗೆಳತಿ ಅನ್ನೋ ಪದ ಒಂದು ಸ್ವಲ್ಪ ವೀಕ್ಷಕರಿಗೆ ಕೇಳ್ಕೊಳ್ಳೋಕೆ ಸ್ವಲ್ಪ ಕಸ್ವಿಸಿ ಅನ್ಸುತ್ತೆ. ಇದೇನು ಗೆಳೆಯ ಗೆಳತಿ ಯಾಕೆ ಅನ್ಬೇಕಪ್ಪ ಅಂತನ್ನೋ ಭಾವನೆ ನಮಗೂ ಬರುತ್ತೆ ನೋಡೋರಿಗೆ, ಒಳಗಡೆ ಅವ್ರಿಗೆ ಗೊತ್ತಾಗುತ್ತಿಲ್ಲ ಗೊತ್ತಿಲ್ಲ. ಈ ಥರದ್ದು ಹೋಗ್ತಿದ್ದಂಥ ಕ್ಯಾರೆಕ್ಟರ್ಲಿ ಬರ್ತಾ ಬರ್ತಾ ಮಂಜು ಹೆಂಗಾಗ್ತಾರೆ ಅಂತಂದರೆ, ಗೌತಮಿಯ ನೆರಳಿನಲ್ಲಿ ಮಂಜು ಇದ್ದಾರೇನೋ ಅನ್ನುವಂಥ ಭಾವನೆ ಬರೋಕ್ಕೆ ಶುರು ಆಗ್ಬಿಡ್ತದೆ. ಅಂದರೆ ಗೌತಮಿ ಒಂದು ಹಿಂಗೆ ಹೇಳಿದ್ರೆ ಅದು ಆ ಮಾತನ್ನು ಪರಿಪಾಲಿಸ್ತಾನೆ ಅನ್ನುವಂಥ ಭಾವನೆ ಬಂದ್ಬಿಡ್ತದೆ ಜನರಿಗೆ ಅಥವಾ ನಮಗೆ ನೋಡೋರಿಗೆ. ಎಮೋಷ್ನಲಿ ಹೆಂಗೆ ಕನೆಕ್ಟ್ ಆಗ್ತಾ ಹೋಗ್ತಾರೆ ಅಂತಂದರೆ, ಈ ಗೆಳೆಯ ಗೆಳತಿ ಅನ್ನುವಂಥದ್ದು ತುಂಬ ಪೀಕಿಗೆ ಹೋಗುವಂಥ ಸಂದರ್ಭ ಬಂದ್ಬಿಡುತ್ತೆ. ಸೊ ಇದನ್ನು ಪ್ರತಿ ಬಾರಿ ಕೂಡ ಸುದೀಪ್ ಅವರು ಪಂಚಾಯಿತಿ ಕಟ್ಟೆಗೆ ಬಂದಾಗ ಅಲ್ಲಲ್ಲಿ ಅದನ್ನು ಕ್ಲೂ ಕೊಡ್ತಾ ಹೋಗ್ತಾರೆ. ಹೆಂಗೆ ಕ್ಲೂ ಕೊಡ್ತಾರೆ ಅಂತಂದರೆ, ಒಂದು ಅವರಿಬ್ಬರಿಗೂ ಪರಿಚಯ ಇದೆ ನಿಮ್ಗೆ ಗೊತ್ತು, ಉಗ್ರಂ ಮಂಜು ಸುದೀಪ್ ಅವ್ರಿಗೆ ಹೊರಗಡೆ ಗೊತ್ತು ಪರಿಚಯ ಇರೋದ್ರಿಂದ ಒಂದು ಸಲಿಗೆ ಅಂತನೋ ಅಥವಾ ಆ ಹಿಡಿತದಿಂದ ಒಂದು ಸರಿ ವಾರ್ನಿಂಗ್ ಕೊಡ್ತಾ ಹೋಗ್ತಾರೆ. ಅದು ತಮಾಷೆಯಾಗಿ ಹೇಳ್ತಾರೆ, ಸೀರಿಯಸ್ ಆಗಿ ಹೇಳ್ತಾರೆ. ಇಬ್ಬರು ಕೂಡ ಕರೆಕ್ಷನ್ ಆಗುವಂಥ ಯಾವುದೇ ಸಾಧ್ಯತೆಗಳು ನಿಮಗೆ ಸುಮಾರು ತಿಂಗಳು ಬರೋದೇ ಇಲ್ಲ, ಅದು ಬರೋದೇ ಇಲ್ಲ. ಇಲ್ಲಿ ಕೇಳಿಸ್ಕೊಂತಾರೆ, ಅಲ್ಲಿ ಬಿಡ್ತಾರೆ, ಇಲ್ಲಿ ಕೇಳಿಸ್ಕೊಂತಾರೆ, ಅಲ್ಲಿ ಬಿಡ್ತಾರೆ. ಇಲ್ಲಿ ಇಲ್ಲಿ ಹೇಳಿದ್ರೆ ಅಲ್ಲಿ ಆಯ್ತು ಅಂದ್ಬಿಟ್ಟು ಅಲ್ಲಾಗಲೇ ಮತ್ತೆ ಅವರು ಅವರಿಬ್ಬರು ಕೂತು ಮಾತಾಡುವಂಥದ್ದು, ಗಾರ್ಡನ್ ಏರಿಯಾದಲ್ಲಿ ಮಾತಾಡುವಂಥದ್ದು, ಬೇರೆ ಬೇರೆ ಭಾವನೆಗಳನ್ನು ಹಂಚ್ಕೊಳ್ಳುವಂಥದ್ದು ಹೇಗಾಗ್ಬಿಡುತ್ತೆ ಅಂತಂದರೆ, ಇವೆರಡರ ಗೆಳೆತನ ಒಬ್ಬರನ್ನ ಒಬ್ಬರು ಬಿಟ್ಟಿರ್ಲಾರ್ದಂಥ ಒಂದು ಬಾಂಧವ್ಯಕ್ಕೆ ಅದು ತಿರಿಕೊಳ್ತದೆ. ಸರಿ, ಇದೆಲ್ಲರ ನಡುವೆ ನಿನ್ನೆ ಸಂಚಿಕೆಯಲ್ಲಿ ಅಥವಾ ಈ ಈ ಕಳೆದ ವಾರದ ಸಂಚಿಕೆಯಲ್ಲಿ ಒಂದು ಫ್ಯಾಮಿಲಿ ರೌಂಡ್ ಅಂತ ಬರುತ್ತೆ. ಪ್ರತಿ ಸಾರಿ ಕೂಡ ಒಂದು ಆಶ್ಚರ್ಯ ರೀತಿಯಲ್ಲಿ ಸರ್ಪ್ರೈಸ್ ಇವೆಂಟ್ ಅನ್ನೋ ಥರದಲ್ಲಿ ಬಿಗ್ ಬಾಸು ಕೆಲವರು ಈ ಸ್ಪರ್ಧಿಗಳ ತಂದೆ ತಾಯಿಯಂದ್ರನ್ನ ಅಥವಾ ಅವ್ರ ಕುಟುಂಬದವ್ರನ್ನ ಕರೆಸ್ಕೊಡುವಂಥ ಪ್ರಯತ್ನ ಆಗುತ್ತೆ. ಈ ಬಾರಿ ಹೆಂಗಿತ್ತು ಅಂತಂದರೆ, ಕಳೆದ ಬಾರಿಗಿಂತ ವಿಭಿನ್ನ ಈ ಸಂಚಿಕೆ. ಕಳೆದ ಬಾರಿ ಎಲ್ಲ ಹೆಂಗಿತ್ತು ಅಂತಂದರೆ ಒಂದು ಹದಿನೈದು ನಿಮಿಷ ಇಚ್ಕೊಂಡು ಕಳಿಸ್ಬಿಡ್ತಾ ಇದ್ರು. ಈ ಸಾರಿ ಒಂದು ಎರಡು ದಿನಗಳ ಕಾಲಾವಕಾಶವನ್ನು ಕೊಡುವಂಥ ಒಂದು ಹೊಸ ಪ್ರಯತ್ನವನ್ನು ಬಿಗ್ ಬಾಸ್ ಮಾಡ್ತಾರೆ. ಬಹುಶಃ ನಮಗನ್ಸಿದ್ದು ಈಗ ನಿನ್ನೆ ಸಂಚಿಕೆ ನೋಡಿದ್ಮೇಲೆ ಯಾಕೆ ಅದನ್ನು ಮಾಡಿದ್ರು ಅನ್ನೋದು, ಈ ಸ್ಪರ್ಧಿಗಳ ಜೊತೆ ಹೆಚ್ಚು ಸಮಯವನ್ನು ಕಳೀಲಿ ಅಥವಾ ಅವ್ರು ಏನು ತಪ್ಪು ಮಾಡ್ತಿದ್ದಾರೆ ಆ ಕರೆಕ್ಷನ್ಗಳನ್ನು ಹೇಳಿ ಅನ್ನೋ ದೃಷ್ಟಿಯಿಂದ ಬಿಟ್ಟರು ಅನ್ನೋದು ನಮಗೀಗ ಅನಿಸ್ತಾ ಇದೆ. ಆ ಕೆಲಸವನ್ನು ಅವ್ರು ಮಾಡಿದ್ರು. ಯಾರು ಈಗ ಏನೇನು ಬಂದಿದ್ರಲ್ಲ ಅವರೆಲ್ಲರೂ ಕೂಡ ಏನು ಕಾಂಪ್ಲಿಕೇಟೆಡ್ ಆಗಿತ್ತು. ಉದಾಹರಣೆಗೆ ನಿಮ್ಗೆ ಹೇಳ್ಬೇಕು ಅಂದರೆ, ಗೌತಮಿ ಅವರು ಪೇರೆಂಟ್ಸ್ ಬಂದಾಗ, ಉಗ್ರಂ ಮಂಜು ಅವ್ರ ತಂದೆ ಬಂದಾಗ, ಭವ್ಯಗೌಡ ಅವ್ರ ಪೇರೆಂಟ್ಸ್ ಬಂದಾಗ, ಮೋಕ್ಷಿತ್ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ, ಅವ್ರು ಇವರೆಲ್ಲರೂ ಕೂಡ ಬಂದು ಇವ್ರು ಏನೇನು ಮಿಸ್ಟೇಕ್ ಆಗ್ತಾ ಇದೆ ಅನ್ನೋದನ್ನ ಓಪನ್ ಆಗಿ ಹೇಳ್ಬಿಡ್ತಾರೆ. ಸೊ ಕರೆಕ್ಷನ್ ಮಾಡಲಿ ಅನ್ನೋ ಕಾರಣಕ್ಕೆ ಇದು ಒಂದು ವಿಚಾರ ಓಪನ್ ಆಗಿ ಹೇಳ್ಬಿಡ್ತಾರೆ. ನಾನು ಹೇಳಿದ್ನಲ್ಲ ಪೇರೆಂಟ್ಸ್ ರೌಂಡ್ ಬರುತ್ತೆ ಅಂತ ಹೇಳಿದಾಗ ಭಾಳ ವಿಶೇಷವಾಗಿ ಗೌತಮಿ ಅವರ ಹಸ್ಬೆಂಡ್, ಅವ್ರು ಬಹುಶಃ ಎಲ್ಲೂ ಕ್ಯಾಮ್ರಾದಲ್ಲೇ ಕಾಣಿಸ್ಕೊಳ್ಳಲ್ಲ, ಅಭಿ ಅಂತ ಹೇಳಿದ್ನಲ್ಲ ಅವರು ಫೋಟೋಗ್ರಫರು, ಅವರು ತುಂಬ ತುಂಬ ಚೆನ್ನಾಗಿದೆ ಇವೆಂಟ್ಸು, ತುಂಬ ಕುತೂಹಲಕಾರಿ ಸನ್ನಿವೇಶ. ಗೌತಮಿ ಅವರ ಹಸ್ಬೆಂಡ್ರು ಬಂದಾಗ, ಅವ್ರ ಅಭಿ ಬಂದಾಗ ಅವರಿಬ್ಬರ ವಿಚಾರದಲ್ಲೂ ಕೂಡ ಒಂದಷ್ಟು ಕರೆಕ್ಷನ್ ಹೇಳ್ತಾ ಹೋಗ್ತಾರೆ. ಏನು ಹಿಂದೆ ನಾವೇನು ಮಾತಾಡಿದ್ವಿ ಈಗ ಗೆಳೆಯ ಗೆಳತಿ ವಿಚಾರದಲ್ಲಿ, ಅಭಿ ತುಂಬ ಮೆಚೂರ್ಡಾಗಿ ಮಾತಾಡ್ತಾರೆ. ನಿಮಗೆ ಹೊರಗಡೆ ನೋಡಿದಾಗ ಹಿಂಗೆ ಕಾಣಿಸ್ತಾ ಇದೆ, ಸ್ವಲ್ಪ ನೀವು ಇದನ್ನು ಬ್ಯಾಲೆನ್ಸ್ ಮಾಡಬೇಕು ಅನ್ನೋ ರೀತಿ ನೋಡಿ. ಯಜಮಾನ್ ಆದರೂ ಕೂಡ ಅಪ್ಪ ಅಯ್ಯಪ್ಪ ದಿಢೀರ್ ಹೇಳೋದಿಲ್ಲ, ಮುಖ ನೋಡ್ದಂಗೆ ಹೇಳೋದಿಲ್ಲ, ತುಂಬ ಬ್ಯಾಲೆನ್ಸ್ಡಾಗಿ ಅಯ್ಯಮ್ಮಂಗೆ ಹೇಳೋಕ್ಕೆ ಪ್ರಯತ್ನ ಮಾಡ್ತಾರೆ. ಆಯಿತು ಅನ್ನುವುದನ್ನು ಅಯ್ಯಪ್ಪ ಹೇಳ್ತಾರೆ. ಇನ್ನು ಉಗ್ರ ಮಂಜು ಅವರ ತಂದೆ ರಾಮಪ್ಪ ಅಂತ ಅನ್ಸುತ್ತೆ, ರಾಗಿ ರಾಮಯ್ಯ ಅಂತ ನನ್ನ ಹೆಸರು ಫೇಮಸ್ಸು, ರಾಮ ರಾಮಯ್ಯ ಅಂತ ನಾನು ಅನ್ಕೊಂಡಿದ್ದೀನಿ. ಅವ್ರ ತಂದೆ ಒಂದು ರೈತ ಅನ್ಸುತ್ತೆ, ಅವ್ರು ಬೆಂಗಳೂರಲ್ಲಿ ಎಲ್ಲೋ ಇದ್ದಾರೆ ನನ್ನ ಪ್ರಕಾರ. ಅವ್ರ ಎಂಟ್ರಿ ತುಂಬ ಚೆನ್ನಾಗಿದೆ. ಅವ್ರ ತಂದೆ ತಾಯಿ ಎರಡು ಬರ್ತಾರೆ, ಅಮ್ಮ ಹೋಗ್ತಾರೆ, ತಂದೆ ಉಳ್ಕೋತಾರೆ. ಅವರು ಕೂಡ ಓಪನ್ ಆಗಿ ಹೇಳೋಕ್ಕೆ ಪ್ರಯತ್ನ ಮಾಡ್ತಾರೆ. ಅವ್ರ ತಂದೆ ತಾಯಿ ಉಗ್ರ ಮಂಜುಗೆ ಒಂದಷ್ಟು ಖಡಕ್ಕಾಗಿ ಹೇಳುವಂಥ ಪ್ರಯತ್ನ ಮಾಡ್ತಾರೆ. ಮತ್ತು ಅವ್ರ ವಿಶೇಷ ನೋಡಿ, ಅವರ ತಂಗಿ ಬಂದಿರ್ತಾರೆ, ಉಗ್ರ ಮಂಜು ಅವ್ರ ತಂಗಿ ಆಯಮ್ಮ ಅಂತೂ ಸೋಪತ್ರ ಕೂತ್ಕೊಳ್ತಾ ಕ್ಲಿಯರಾಗಿ ಹೇಳ್ಬಿಡ್ತಾರೆ, ನೀವು ಈ ಸ್ನೇಹನ ಅಥವಾ ಏನು ನೀವೇನು ಗೆಳತೆ ಗೆಳತಿ ಇದನ್ನು ಬಿಟ್ಬಿಡೋದು ಒಳ್ಳೇದು, ಜನರಿಗೆ ಅದು ಆ ಥರ ಕಾಣಿಸ್ತಾ ಇದೆ, ನೀವು ಈ ಈ ವಿಚಾರದಲ್ಲಿ ಕೇರ್ ತೊಗೋಬೇಕು ಅಂತಾರೆ. ಆವಾಗ ಪ್ರಾಮಿಸ್ ಮಾಡು ಅಂತಲೇ ಅಂದ್ಬಿಡ್ತದೆ ಹೆಣ್ಮಗಳು, ಪ್ರಾಮಿಸ್ ಮಾಡಿ ಅಂತಾಳೆ. ಮಂಜು ಆಯಿತು ಅಂತ ಒತ್ತಡಕ್ಕೆ ಬರೆದು ಒಂದು ಕೈ ಹಿಡಿದುಕೊಂಡು ಒಂದು ಪ್ರಾಮಿಸ್ ಥರ ಮಾಡ್ತಾರೆ, ಇಲ್ಲ ನಾನು ಕರೆಕ್ಷನ್ ಮಾಡ್ಕೊತೀನಿ ಅಂತ. ಇದಿಷ್ಟು ಕ್ಯಾರೆಕ್ಟರ್ ಆಯಿತಾ. ಅದೇ ರೀತಿ ಬೇರೆಯವ್ರದ್ದೆಲ್ಲ ಆಗುತ್ತೆ, ಹೇಳಿದ್ರೆ ಗೌತಮಿ ಇದು ಆಗುತ್ತೆ, ಭವ್ಯಗೌಡ ಆಗುತ್ತೆ, ಮೋಹ ಮೋಹಿತ್ ಅವರು, ಇದೆಲ್ಲರೂ ಎಲ್ಲ, ಆಮೇಲೆ ಹನುಮಂತ ಎಲ್ಲರದ್ದು ಕೂಡ ಒಂದೊಂದು ಕರೆಕ್ಷನ್ಗಳು ಹೇಳ್ತಾ ಹೋಗ್ತಾರೆ. ನಿನ್ನೆ ಸಂಚಿಕೆಗೆ ಬಂದರೆ, ಇನ್ನು ಇನ್ನು ಶನಿವಾರದ ಸಂಚಿಕೆಗೆ ಬಂದರೆ ಬಹುಶಃ ಇಡೀ ಒಂದು ಒಂದೂವರೆ ಗಂಟೆ ಸಂಚಿಕೆ ಎಲ್ಲ ಈ ಕ್ಯಾರೆಕ್ಟರ್ ವಿರುದ್ಧನೇ ಸುತ್ತಕ್ಕೆ ಶುರು ಮಾಡುತ್ತೆ. ಗೆಳೆಯ ಗೆಳತಿ, ಈ ಭಾವನೆಗಳು, ಈ ಥರದ ಕ್ಯಾರೆಕ್ಟರ್ಗಳೇ. ಅದನ್ನು ಸುದೀಪ್ ಅವರಂತೂ ಎಂಥ ಚಾಟಿ ಅಂದರೆ ಆ ಥರ ಚಾಟಿ ಇಟ್ಕೊಡ್ತಾ ವ್ಯಂಗ್ಯದ ರೀತಿಯಲ್ಲಿ ಒಂದು ರೀತಿ ಹೊರಗಡೆಯವ್ರಿಗಂತೂ ಅದು ಒಂಥರ ಶೇಮ್ ಅನ್ನಬೇಕು, ದೌರ್ಬಲ್ಯದ ವ್ಯಕ್ತಿತ್ವಗಳ ರೀತಿಯಲ್ಲಿ ಅವರನ್ನು ಪೋಟ್ರೆ ಮಾಡ್ತಾ ಹೋಗ್ತಾರೆ. ವಿಶೇಷವಾಗಿ ಅವರು ತಗೊಂಡಿದ್ದು ಮುಖ್ಯವಾಗಿ ಎಲ್ಲರನ್ನು ಮಾತಾಡಿಸ್ತಾ ಮಂಜು ವಿಷಯಕ್ಕೆ ಬರ್ತಾರೆ, ಗೌತಮಿ ವಿಷಯಕ್ಕೆ ಬರ್ತಾರೆ. ನೀವು ಪೇರೆಂಟ್ಸ್ ಬಂದಮೇಲೆ ಏನೇನಾಯಿತು ಅನ್ನೋಂಥ ಚರ್ಚೆಗಳಾಯ್ತವೆ. ಆಗಲೂ ಕೂಡ ಸುದೀಪ್ ಅವರು ತುಂಬ ನೆಗೆಟಿವ್ ಆಗಿ ಅವ್ರಿಗೆ ಪಂಚ್ ಕೊಡ್ತಾ ಹೋಗ್ತಾರೆ, ನೀವು ಕರೆಕ್ಷನ್ ಆಗಿಲ್ಲ ಅನ್ನೋ ರೀತಿಲಿ ಹೇಳ್ತಾ ಹೋಗ್ತಾರೆ. ಈ ಇದಕ್ಕೂ ಹಿಂದಿನ ದಿನ ನೋಡಿ, ಗೌತಮಿ ಮತ್ತು ಮಂಜು ಮಾತಾಡಬೇಕಾದ್ರೆ ಒಂದು ಒಂದು ಕ್ಲಿಯರ್ ಮಾಡುತ್ತೆ ಹೆಣ್ಮಗಳು. ಸೀನ್ ಒಂದು ಒಂದು ಗಾರ್ಡನೆಲ್ಲ ಮಾತಾಡಬೇಕಾದ್ರೆ ಹೆಣ್ಮಗಳು ಹೇಳ್ತಾರೆ, ಬಹುಶಃ ನಾನು ನಮ್ಮ ಮನೆಯವರು ನಿಮ್ಮ ಮನೆಯವರು ಬಂದು ಆದಮೇಲೆ ನನಗನ್ಸಿದ್ದೇನು ಅಂತಂದರೆ ಈ ಗೆಳೆಯ ಗೆಳೆತನ ಏನಿದೆ ಅದನ್ನು ಬ್ರೇಕಪ್ ಮಾಡೋಣ, ಬೇಡ ಸಾಕು ಅನಿಸುತ್ತೆ, ಯಾಕಂದರೆ ಮನೆಯವರೇ ಬಂದು ಹೇಳಿದ್ದಾರೆ, ಇದನ್ನು ಸ್ವಲ್ಪ ನಾವು ಗ್ಯಾಪ್ ಮಾಡೋದು ಒಳ್ಳೇದು ಅಂತ ಒಂದು ಹೇಳ್ತಾರೆ. ಬಟ್ ಉಗ್ರಂ ಮಂಜುಗೆ ಗೌತಮಿ ಮಾತು ಕಿವಿಗೆ ಹೋಗ್ತಾನೇ ಇಲ್ಲ. ಅಯ್ಯಮ್ಮ ಕ್ಲಿಯರಾಗಿ ಹೇಳ್ತಾ ಇದೆ, ಕುಟುಂಬ ಮತ್ತು ಸ್ನೇಹ ಅಂತ ಇಟ್ಕೊಂಡಾಗ ನಮಗೆ ಕುಟುಂಬನೇ ಮುಖ್ಯ ಆಗೋದು, ಸ್ನೇಹ ಹಿಂಗೆ ಬಂದು ಹಿಂಗೆ ಪಾಸಾಗಿ ಹೋಗುತ್ತೆ, ಕುಟುಂಬನೇ ಭಾಳ ಮುಖ್ಯ, ಕುಟುಂಬದವ್ರು ಹೇಳಿದ್ರೆ ಅಂದಮೇಲೆ ನಾವು ಕರೆಕ್ಷನ್ ಮಾಡ್ಕೊಳ್ಬೇಕು, ನಾನಂತೂ ಕರೆಕ್ಷನ್ ಆಗ್ತೀನಿ, ನೀವು ಕರೆಕ್ಷನ್ ಹಾಕಿ ಅಂತ ಮುಖಂದ ಹೊಡೆದಂಗೆ ಹೇಳುತ್ತೆ.
ಆಮೇಲೆ ನೀವು ಪ್ರಾಮಿಸ್ ಮಾಡಿದ್ದೀರಿ ನಿಮ್ಮ ತಂಗಿಗೆ ಅಂತಂದರೆ ಆಯಪ್ಪ ಅಂತಾನೆ, ಇಲ್ಲ ನಾನು ಪ್ರಾಮಿಸೇ ಮಾಡಿಲ್ಲ, ಸುಮ್ಮನೆ ಕೈ ಇಟ್ಕೊಂಡೆ ಅಂತ ಆಯಮ್ಮ ಹೇಳ್ತಾ ಇದೆ ಕ್ಲಿಯರಾಗಿ. ನೋಡಿ, ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ ಅಲ್ಲಿಗಂಟ ಗೌತಮಿಯವ್ರ ಮೇಲೆ ಇದ್ದಂಥ ಒಂದು ಭಾವನೆ ನಮಗೆ ಚೇಂಜ್ ಆಗುತ್ತೆ. ಅಂದರೆ ಏನೋ ಒಂದು ಫೇಕ್ ಮಾಡ್ತಿದ್ದಾರೆ ಅಂತ ನೀವು ಕೇಳ್ಬೋದು, ಇಷ್ಟು ದಿನ ಬೇಕಾಗಿತ್ತು ಹಂಗಾದ್ರೆ, ತೊಂಬತ್ತೊಂಬತ್ತೈದು ದಿನ ಬೇಕಾಗಿತ್ತು ಇದನ್ನು ಕ್ಲಿಯರ್ ಮಾಡೋಕ್ಕೆ ಅಂತ. ಆಯಿತಾ? ಪರಿಸ್ಥಿತಿಗಳೇನು ಅಂತಂದರೆ ಬಿಗ್ ಬಾಸ್ ಹೇಳ್ದಂಗೆ ಯಾರು ಹೇಳ್ಬೇಕು ಅವ್ರು ಹೇಳಿದ್ರೆ ಪ ಪಂಚಾಮೃತ ಏನೋ ಒಂದು ಹೇಳಿದ್ರು ಅವರು, ತೀರ್ಥದಿಂದ ಬಂದರೆ ಏನೋ ಅಂತ ಒಂದು ಹೇಳ್ತಾರೆ, ಶಂಕ ಶಂಖದಿಂದ ಬಂದರೆ ಅದೇನೊಂದು ಒಂದು ವ್ಯಂಗ್ಯವಾಗಿ ಹೇಳ್ತಾರೆ. ಹಾಗೆ ನೋಡಿ, ಯಾರಿಂದ ಹೇಳ್ಬೇಕು ಅವರಿಂದ ಬಂದಾಗಲೇ ಅವ್ರು ಎಚ್ಚೆತ್ಕೊಂಡಿದ್ದು. ಸುದೀಪ್ ಹಂಗೂ ಒಂಥರ ಹೇಳ್ತಾರೆ, ಅಲ್ಲಪ್ಪ ನಾನು ಇಷ್ಟು ದಿನ ಬಡ್ಕೊಂಡಲ್ಲ, ನನ್ನ ಮಾತು ನಿಮಗೇನು ಬೆಲೆನೇ ಸಿಗ್ಲಿಲ್ವಾ ಅನ್ನೋ ಥರದಲ್ಲೂ ವ್ಯಂಗ್ಯ ಮಾಡ್ತಾರೆ. ಅಂತಿಮವಾಗಿ ಪೇರೆಂಟ್ಸ್ ಹೋದ್ಮೇಲಂತೂ ಒಂದು ಮನೆಯ ವಾತಾವರಣ ಒಂಥರ ಚೇಂಜ್ ಆಗುವಂಥ ಪರಿಸ್ಥಿತಿ ಬಂದು ನಿಂತ್ಕೊಳ್ಳುತ್ತೆ. ಸುದೀಪ್ ಅದನ್ನೇ ಹೇಳಿದ್ದು, ನೀವು ಈಗ ಕುಟುಂಬ ಮತ್ತು ಎರಡು ವಿಚಾರ ಇಟ್ಕೊಂಡಿದ್ದೀರಿ, ಬಟ್ ನೋಡೋರಿಗೆ ಹಂಗೆ ಹಂಗೆ ಕಾಣ್ ನಿಮ್ಮ ಭಾವನೆಗಳೇನು ಅಂತ ಅರ್ಥ ಆಗ್ತಾ ಇದೆ, ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅನ್ನೋದನ್ನ ಅವರು ಒತ್ತಿ ಒತ್ತಿ ಹೇಳೋಕ್ಕೆ ಟ್ರೈ ಮಾಡ್ತಾರೆ. ಆಯ್ತಲ್ಲ? ಇನ್ನು ಮಂಜು ವಿಷಯಕ್ಕೆ ಬಂದಾಗಲೂ ಅವರು ಒಂದು ಹೇಳಿದ್ನಲ್ಲ, ತಂಗಿಗೆ ಪ್ರಾಮಿಸ್ ಮಾಡಿದ್ರು ಕೂಡ ನಾನು ಇಲ್ಲ ಇಲ್ಲ ಅಂತ ಅಲ್ಲೇ ಬ್ಯಾಲೆನ್ಸ್ ಮಾಡಕ್ಕೆ ನೋಡ್ತಾರೆ. ನನಗೆ ಒಟ್ಟಾರೆ ವೀಕ್ಷಕರಿಗೆ ಅನಿಸಿದ್ದೇನು ಅಂದರೆ, ಮಂಜು ಭಾವನೆ ಏನಾಗಿತ್ತು ಅಂತ, ಮಂಜು ಫೀಲಿಂಗ್ ಏನಾಗಿತ್ತು ಅಂತ. ನಾವು ಮೊದಲೇ ಏನು ಹೇಳ್ತೀವಿ, ಬಿಗ್ ಬಾಸ್ನ ಒಂದು ವ್ಯಕ್ತಿತ್ವದ ಆಟ ಅಂತ ಕರಿತೀವಿ. ಅಲ್ಲಿ ಏನಾಗುತ್ತೆ, ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಗೊಂಡೋಗಿ ಒಂದು ಗೋಡೆಗೆ ಹಾಕ್ಬಿಟ್ಟಾಗ ಅಲ್ಲಿ ಒಂದು ಫೀಲಿಂಗ್ ಶುರು ಆಗುತ್ತೆ, ಒಂದು ಭಾವನೆಗಳು ಹುಡ್ತಾ ಹೋಗ್ತವೆ. ಏನಾಗುತ್ತೆ, ಒಂದು ಒಂಬತ್ತು ಹತ್ತು ಜನ ಹದಿನೈದು ಜನ ಬಿಟ್ಟಾಗ ಏನಾಗುತ್ತೆ, ಅವ್ರ ಮುಖ ಅವರೇ ನೋಡ್ಕೋಬೇಕು, ಇನ್ನು ಬೇರೆ ಜಾಗವೇ ಇಲ್ಲ, ಎದ್ದು ಅವ್ರ ಮುಖ ನೋಡ್ಬೇಕಲ್ವಾ. ಏನಾಗುತ್ತೆ, ಅಲ್ಲಿ ಒಂದು ಬಾಂಡಿಂಗ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಯಾರಾದರೂ ಅಷ್ಟೇ, ನಾವಾದರೂ ಅಷ್ಟೇ, ನೀವಾದರೂ ಅಷ್ಟೇ, ಒಂದು ಬಾಂಡಿಂಗ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಆ ಬಾಂಡಿಂಗ್ ಎಲ್ಲರಲ್ಲೂ ಆಗಿದೆ. ಬಟ್ ಈ ಥರ ಈ ಮಂಜು ಮತ್ತು ಗೌತಮಿಯವ್ರ ವಿಚಾರದಲ್ಲಂತೂ ಸ್ವಲ್ಪ ಜಾಸ್ತಿ ಆಯ್ತೇನೋ ಅಂತ ಅನಿಸುತ್ತೆ. ಈ ಮಾತನ್ನು ಗೌತಮಿಯವರು ಮೊದಲೇ ಹೇಳ್ಬಿಟ್ಟಿದ್ದರೆ, ನೆನ್ನೆ ಹೇಳ್ತಲ್ಲ ಹೇಳಿದ್ರಲ್ಲ, ಕಡ್ಡಿ ಏಡ್ ತುಂಡಾದಂಗೆ ಹೇಳ್ಬಿಟ್ಟಿದ್ರೆ ಬಹುಶಃ ಮಂಜು ಮಂಜು ಕ್ಯಾರೆಕ್ಟರ್ ಹಂಗೆ ನೋಡಿದ್ರೆ ಯಾಕೋ ಅದು ಕ್ಲಿಯರ್ ಆಗೋ ಮಟ್ಟ ಕಾಣ್ತಿಲ್ಲ ನಮಗೆ ನೆನ್ನೆ ತನಕನೂ. ನೆನ್ನೆನೂ ಅಯ್ಯಪ್ಪ ಹೇಳೋದೇನು ಅಂತಂದರೆ, ಇಲ್ಲ ಇಲ್ಲ ಅದು ನನ್ನ ತಂಗಿಗೆ ನಾನು ಪ್ರಾಮಿಸೇ ಮಾಡಿಲ್ಲ ಅಂದರೆ ಅವ್ರು ಅಯ್ಯಮ್ಮ ಹೇಳ್ತಿದ್ದಾರೆ, ಇಲ್ಲ ಡಿವೈಡ್ ಆಗೋಣ ಬೇಡ, ಇದು ಸ್ವಲ್ಪ ಬ್ರೇಕಪ್ ಮಾಡೋಣ, ನೀನು ಮೂರು ದಿವಸ ಚೆನ್ನಾಗಿ ಆಡೋಣ ಅಂದರೆ ಅಯ್ಯಪ್ಪ ಒಪ್ಪಿಸ್ತಿದ್ದಿಲ್ಲ. ಮೆಂಟಲಿ ಏನಾಗ್ತದೆ, ಕೆಲವು ಸಾರಿ ಭಾವನೆಗಳು ದೌರ್ಬಲ್ಯ ಆದಾಗ, ವೀಕ್ನೆಸ್ ಅಂತ ಬಂದಾಗ, ಅದನ್ನೇ ಸುದೀಪ್ ಹೇಳ್ತಾ ಹೋಗ್ತಾರೆ, ವೀಕ್ನೆಸ್ ಆದಾಗ ಪಾತ್ರಗಳು ಸೊರಗ್ತಾ ಹೋಗ್ತವೆ ಅಂತ. ಅಷ್ಟು ಆರ್ಭಟದಿಂದ ಇದ್ದಂಥ ಉಗ್ರಂ ಮಂಜು ಕೊನೆ ಕೊನೆಗೆ ಯಾವ ಮಟ್ಟಕ್ಕೆ ಹೋಗ್ತಾರೆ ಅಂತಂದರೆ, ಈ ಪ್ರೈಮರಿ ಹುಡುಗನ ಥರ ಬಂದು ಹಿಂಗೆ ಕೂತ್ಕೊಂಡು ಶುರು ಮಾಡಿಬಿಡ್ತಾರೆ. ನೋಡಿ, ನೆನ್ನೆ ಅಷ್ಟೊಂದು ಸುದೀಪ್ ಅವ್ರು ಚಾರ್ಜ್ ಮಾಡ್ತಾಯಿದ್ರು ಕೂಡ ಮನಸ್ಸಲ್ಲಿ ಹೇಳಕ್ಕೆ ಉತ್ತರನೇ ಇಲ್ಲ. ಏನ ಹೇಳ್ರಪ್ಪ ಅಂದರೆ ಹೇಳೋಕ್ಕೆ ಇಲ್ಲ, ಏನಾರು ಓಪನ್ ಆಗಿ ಹೇಳಿ ಅಂದರೆ ಹೇಳಕ್ಕೆ ಸಿದ್ಧವೇ ಇಲ್ಲ ಅವರು. ಬಟ್ ಗೌತಮಿ ಕ್ಲಿಯರ್ ಮಾಡ್ತಾನೆ ಇದ್ದಾರೆ ಆ ಕಡೆಯಿಂದ, ಬಟ್ ಈ ಕಡೆಯಿಂದ ಏನು ಬರ್ತಾ ಇಲ್ಲ. ನನಗೆ ಹೇಳೋಕೆ ಕೊಟ್ಟಿದ್ದೇನಂತಂದರೆ, ಈ ಭಾವನೆಗಳ ಜೊತೆ ಎಮೋಷನಲ್ಲಾಗಿ ಆಟ ಆಡ್ತೀವಿ ಅಂತೀವಲ್ಲ, ಅದು ಕೆಲವೊಮ್ಮೆ ನಮ್ಮ ಇತಿಮಿತಿನ ಮೀರಿ ಹೊಟ್ಟೋಗ್ಬಿಡ್ತವೆ. ಕೆಲವರೆಲ್ಲ ಭಾವನೆ ಇರೋದೇ ಇಲ್ಲ, ನಾವೇ ಒಂದು ಸೈಡಿಂದ ಶುರು ಮಾಡ್ಕೊತೀವಿ. ಈ ಗೌತಮಿ ಮತ್ತು ಉಗ್ರಂ ಮಂಜು ನೋಡಿದಾಗ ನಮಗನ್ಸಿದ್ದೇನು ಅಂದರೆ, ಗೌತಮಿ ಪ್ಲಾನ್ಡಂಗೆ ಆಟ ಆಡಿದ್ರು, ಯಾವ ಸಮಯಕ್ಕೆ ಏನು ಬೇಕೋ ಅದು ನಿರ್ಧಾರ ತಗೊಂಡ್ರು, ಆದರೆ ಉಗ್ರ ಮಂಜುಗೆ ನಿರ್ಧಾರ ತೆಗೆದುಕೊಳ್ಳೋಕೆ ಆಗ್ತಾ ಇಲ್ಲ, ಇದುವರೆಗೂ ಆಗಿಲ್ಲ. ಅಷ್ಟು ಹೇಳಿದ್ರು ಕೂಡ ಅಯ್ಯಪ್ಪ ಆ ಗುಂಗಿನಿಂದ ಹೊರಬರೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾನು ಹೇಳಿದ್ನಲ್ಲ, ಎರಡು ಮೂರು ಥರ ಆಗೋಗುತ್ತೆ ನೋಡಿ. ಒಂದು ಗೆಳೆಯ ಗೆಳ್ತನ ಅನ್ನೋದು ಬೇರೆ, ಫ್ರೆಂಡ್ಶಿಪ್ ಬೇರೆ. ಕೆಲವು ಸರಿ ಏನಾಗುತ್ತೆ, ಫ್ರೆಂಡ್ಶಿಪ್ ಆದಮೇಲೆ ಪ್ರೀತಿಗೆ ಶುರು ಬಿಡ್ತದೆ, ಶುರು ಆಗುತ್ತೆ. ನಿಮ್ಗೆ ಗೊತ್ತು, ಪ್ರೀತಿಯ ಒಂದು ವೇದಿಕೆ ಯಾವುದು ಅಂದರೆ ಗೆಳೆತನ, ಗೆಳೆತನ ಆದಮೇಲೆ ಪ್ರೀತಿ ಅಂದ್ಬಿಡ್ತೀವಲ್ಲ, ಆ ಥರ ಭಾವನೆ. ಕೆಲವ್ರ ಮೆಂಟಾಲಿಟಿ ಹಂಗಿರುತ್ತೆ, ಅದು ವೀಕ್ನೆಸ್ಸೋ ದೌರ್ಬಲ್ಯವೋ ಅದು ನನಗೆ ಗೊತ್ತಿಲ್ಲ. ಉಗ್ರಂ ಮಂಜು ನೋಡಿದಾಗ ಒಂದು ಕ್ಯಾರೆಕ್ಟರ್ ಮಾತಾಡ್ಬೇಕಾದ್ರೆ ಹಿಂಗೆ ಹಿಂಗೆ ಅವ್ರು ಕ್ಲಿಯರ್ ಮಾಡ್ತಾಯಿದ್ರು, ಈ ಪೇಸಲ್ಲಿ ಬದಲಾವಣೆ ಕಾಣ್ತಾ ಇಲ್ಲ ನಮಗೆ. ಆ ಅಮ್ಮ ಹೇಳ್ತಾ ಇದ್ದೆ ಕ್ಲಿಯರಾಗಿ, ಈ ಈ ಕ್ಯಾರೆಕ್ಟರ್ ಬದಲಾವಣೆ ಕಾಣ್ತಾ ಇಲ್ಲ. ಸೊ ಇದು ಪ್ರೇಕ್ಷಕರಿಗೆ ಮತ್ತು ವಿಶೇಷವಾಗಿ ದ ಅವ್ರಿಗೆ ಸುದೀಪ್ ಅವ್ರಿಗಂಥದ್ದು ಮುಟ್ಟಿದೆ, ಅದನ್ನು ಹೇಳಿ ಕ್ಲಿಯರ್ ಮಾಡುವಂಥ ಒಂದು ಹಂತಕ್ಕೆ ತಂದಿದ್ದಾರೆ. ವೀಕ್ಷಕರೇ, ಒಟ್ಟಾರೆ ಹೇಳೋದಂತಂದರೆ ನೋಡಿ, ಇದ್ರ ಜೊತೆಗೆ ಇನ್ನೊಂದು ಈಗ ಅದು ಅದನ್ನು ಸ್ವಲ್ಪ ನಿಲ್ಲಿಸ್ತೀನಿ. ಗೌತಮಿ ಮ ಇವರು ಭವ್ಯಗೌಡ ತ್ರಿವಿಕ್ರಮ್ ಅವರು, ಇವರು ಈಗಾಗಲೇ ಜೊತೆ ಆಗಿಬಿಟ್ಟವ್ರೆ. ಇದರಲ್ಲಿ ಏನಂತಂದರೆ ತ್ರಿವಿಕ್ರಮ್ ಸ್ವಲ್ಪ ದೂರ ಆಗೋ ಪ್ರಯತ್ನ ಮಾಡಿದ್ರು ಕೂಡ ಈ ಗೌತಮಿ ಭವ್ಯಗೌಡನ ಕ್ಯಾರೆಕ್ಟರ್ ಬಿಡ್ತಾ ಇಲ್ಲ. ಇಲ್ಲೂ ಒಂದು ಬಾಂಡಿಂಗ್ ಬರ್ತಾ ಇದೆ, ಬಟ್ ಅದೆಷ್ಟು ಸೀರಿಯಸ್ ಆಗಲಿಲ್ಲ. ಅದು ಅವ್ರು ಎಷ್ಟು ಹೇಳ್ಬೇಕು ಅಷ್ಟು ಆಟ ಆಡ್ತಿದ್ರು. ಒಂದು ಸರಿ ಗೇಮಿಂದ ಹೊರ ತರಬೇಕಾದ್ರೂ ಕೂಡ ತ್ರಿವಿಕ್ರಮ್ ಭವ್ಯಗೌಡನ ತೆಗೆದವ್ರೆ, ಭವ್ಯಗೌಡ ತ್ರಿವಿಕ್ರಮ್ ತೆಗೆದ್ಬಿಟ್ಟವ್ರೆ. ಆ ಥರದೊಂದು ವಿಚಾರ ಇದೆ. ಅದೇನು ಅದು ಸುದ್ದಿ ಆಗಲಿಲ್ಲ, ಅವ್ರು ಎಚ್ಚೆತ್ಕೊಂಡ್ರು ನಿನ್ನೆ ಅದಾಗಿದೆ. ಬಟ್ ಈ ವಿಷಯ ಬಂದಾಗ ಗೌತಮಿ ಕ್ಯಾರೆಕ್ಟರ್ಗಳು, ಉಗ್ರಂ ಮಂಜು, ಇವೆರಡು ಇವೆರಡು ಕ್ಯಾರೆಕ್ಟರ್ಗಳು ನಿಮಗೆ ಈ ಹನ್ನೊಂದು ಸಂಚಿಕೆಗಳನ್ನು ಬರ್ತಿರ್ತವೆ. ಜೊತೆಗೆ ನಮ್ಮಂಥ ವ್ಯಕ್ತಿ ಇದೆಯಲ್ಲ, ಮನುಷ್ಯನ, ಒಬ್ಬ ಸಾಧಾರಣ ಮನುಷ್ಯನ ವ್ಯಕ್ತಿತ್ವವನ್ನು ಕೂಡ ಅಲ್ಲಿ ಅನಾವರಣ ಮಾಡುವಂಥ ಕೆಲಸ ಅಥವಾ ಬೆತ್ತಲಾಯಿತು ನಮ್ಮ ಬ ವ್ಯಕ್ತಿತ್ವ ಅನ್ನೋ ಥರ ಆಯಿತು. ಸೊ ಯಾವುದೇ ಸ್ಪರ್ಧೆ ಆದಾಗ ಅತಿರೇಕಕ್ಕೆ ತೆಗೆದುಕೊಂಡ್ರೆ ಅಥವಾ ನಾನು ಏನಕ್ಕೆ ಹೋಗಿದ್ದೀನಿ ಅನ್ನೋ ವಿಚಾರವನ್ನು ಬಿಟ್ಟು ಬೇರೆ ಕಡೆ ನಮ್ಮ ಮನಸ್ಸನ್ನು ಡೈವರ್ಟ್ ಮಾಡಿದ್ರೆ ಅದು ಇನ್ನೇನು ಎಮೋಷನಲ್ ಆಗಿ ನಮಗೆ ಗೊತ್ತಿಲ್ಲದಾಗೆ ನಾವು ಬಾಂಡಿಂಗ್ ಇಟ್ಕೊಂಡು ಇನ್ನೊಬ್ಬರ ಮೇಲೆ ಅದನ್ನು ಒತ್ತಾಯ ಹೇರುವಂಥ ಪ್ರಯತ್ನ ಪ್ರಯತ್ನಗಳು ಮಾಡಿದ್ರೆ ಈ ಉಗ್ರಂ ಮಂಜು ಅವ್ರಿಗಾದ ಪರಿಸ್ಥಿತಿ ಬರ್ತದೆ. ನಿನ್ನೆ ಏನಾಯಿತು ಅಂತಿಮವಾಗಿ, ಇದೆಷ್ಟೆಲ್ಲ ಪ್ರಸಾದ ವಿನಿಯೋಗ ಆದಮೇಲೆ ನಿನ್ನೆ ಒಂದು ಟಾಸ್ಕ್ ಇರುತ್ತೆ. ಸೊ ಇದಕ್ಕೆ ಯಾವುದೋ ಒಂದು ರೂಮ್ ಕರೆದುಬಿಟ್ಟು ನಿಮಗೆ ಎಷ್ಟೇ ದೂರದ ಒಂದು ಫೋಟೋಕ್ಕೆ ಬಿಸಾಕಿ ಅನ್ನುವಂಥ ಒಂದು ವಿಚಾರ. ಕೊನೆಗೆ ಅಲ್ಲಾದಂಥ ಭಾಳ ಭಯಂಕರ ಕಥೆ ಏನು ಅಂತಂದರೆ, ಗೌತಮಿ ಉಗ್ರಂ ಮಂಜು ಫೋಟೋ ಕಿತ್ತು ಬಿಸಾಕ್ತಾರೆ, ಉಗ್ರಂ ಮಂಜು ಗೌತಮಿ ಫೋಟೋ ಕಿತ್ತಾಕ್ತಾರೆ. ಜೊತೆಗೆ ಭವ್ಯಗೌಡ ತ್ರಿವಿಕ್ರಮನ ಫೋಟೋ ಕಿತ್ತಾಕ್ತಾರೆ, ತ್ರಿವಿಕ್ರಮ್ ಭವ್ಯಗೌಡನ ಫೋಟೋ ಕಿತ್ತು ಬಿಸಾಕ್ಬಿಡ್ತಾರೆ. ನೋಡಿ, ಇದನ್ನೇ ಒಂದೊಂದ್ಸಾರಿ ಯೂಸ್ ಅಂಡ್ ಥ್ರೋ ಅಂದ್ಬಿಡ್ತೀವಿ ನಾವು, ಇದನ್ನೇ ಯೂಸ್ ಅಂಡ್ ಥ್ರೋ ಅಂದ್ಬಿಡೋದು. ನೋಡಿ, ಇಷ್ಟು ದಿನ ಬಂದ್ಬಿಟ್ಟು ಕೊನೆ ಹಂತದಲ್ಲಿ ಸುದೀಪ್ ಹೇಳಿದ್ರು ಅಂತನೋ ಅಥವಾ ವ್ಯೂವರ್ಸ್ ಹೇಳಿದ್ರು ಅಂತನೋ ಅಥವಾ ಪೇರೆಂಟ್ಸ್ ಹೇಳಿದ್ರು ಅಂತನೋ ಒಂದು ಸಂಬಂಧನೇ ಕಿತ್ತು ಬಿಸಾಕ್ಬಿಡ್ತಾರೆ. ನನ್ನ ದೃಷ್ಟಿಲಿ ಹೇಳೋದಾದರೆ ನಿಜವಾದ ಒಂದು ಸಂಬಂಧ ಇದೆ ಅಂತಂದರೆ ನಿಮ್ಮಲ್ಲಿ ಒಳ್ಳೆ, ಈಗ ಉದಾಹರಣೆಗೆ ಕೆಲವು ವಿಚಾರ ಕೊಟ್ಟೆ ನಾನು, ಯಾರು ಫೀಲ್ಡ್ ಮದುವೆ ಆಗಿ ಯಾರೋ ಡೈವರ್ಸ್ ಆದರು ಅಂದ್ರಲ್ಲ, ಚಂದನ್ ಶೆಟ್ಟಿ ಮತ್ತು ಇನ್ನೊಂದು ಹುಡುಗಿ, ಆ ಹುಡುಗಿ ಇದು, ಅವರು ಅಂತ ಅಂತ ಬಂದು ಮದುವೆನೇ ಆಗ್ಬಿಟ್ರು. ಇನ್ನೊಂದು ಯಾವುದೋ ಕ್ಯಾರೆಕ್ಟರ್ ಹೇಳಿದೆ, ಅವರು ಇದಕ್ಕೆ ಡೈವರ್ಟ್ ಆಗಲೇ ಇಲ್ಲ. ಅದಕ್ಕೊಂದು ಸ್ಟಿಕನ್ ಆಗಬೇಕು ನಿಜವಾಗಿ ನಿಮ್ಮ ಬಾಂಧವ್ಯ ಇದ್ದರೆ. ತೊಂಬತ್ತೈದು ದಿನ ಬಂದ್ಬಿಟ್ಟು ಕೊನೆಗಳಿಗೆಲ್ಲಿ ವಾ ಹಾ ಹಾ ನಾ ಮಾಡೋದು ತಪ್ಪಾಗೋಯ್ತು, ಈಗ ನಿನ್ನ ಸವಾಸನೆ ಬೇಡ, ಇನ್ನು ಮೂರು ಇನ್ನು ಮೂರು ವಾರ ನಾನು ನಿಮ್ಮ ಸವಾಸನೆ ಮಾಡಲ್ಲ, ನಿಮ್ಮ ಸ್ನೇಹನೇ ಬೇಡ ಅನ್ನೋ ಥರ ಆದರೆ ಈ ತೊಂಬತ್ತೈದು ದಿನ ಇತ್ತಲ್ಲ, ಆ ಬಾಂಡಿಂಗಿಗೆ ಅರ್ಥ ಏನಿದೆ, ಆ ಸ್ನೇಹಕ್ಕೆ ಅರ್ಥ ಏನಿದೆ, ಗೆಳೆಯ ಗೆಳತಿ ಅಂತ ಹೇಳಿದ ಭಾವನೆಗಳಿಗೆ ಅರ್ಥ ಏನಿದೆ? ನೀವೆಲ್ಲ ಹೇಳಿದ್ದೇನು ನಾಟಕ ಆಡಿದ್ರೆ ಹಂಗಾದರೆ?
ಗೇಮ್ ಗೇಮ್ ಆಡ್ತಾ ಇದ್ದೀರಾ ಅನ್ನೋದು ಭಾವನೆಗಳು ನಮಗೆ ಬರೋ ಶುರುವಾಗುತ್ತೆ. ಅಂದರೆ ಒಂದು ಸ್ನೇಹಕ್ಕೆ, ಒಂದು ಭಾವನೆಗೆ ಅಷ್ಟು ವಿಶ್ವಾಸ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಅಂಥ ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚು ಎಮೋಷನ್ಗಳಿಗೆ ಹೆಚ್ಚು ಅವಕಾಶ ಇದೆ, ಭಾವನೆಗಳಿಗೆ ಹೆಚ್ಚು ಅವಕಾಶ. ಅದನ್ನು ಸಮತೋಲನವಾಗಿ ತೆಗೆದುಕೊಳ್ಬೇಕಾಗ್ತದೆ. ಸ್ಪರ್ಧೆಗಳು ಯಾರೇ ಹೋದರೂ ಕೂಡ ನಾವು ಏನಕ್ಕೆ ಹೋಗಿದ್ದೀವಿ, ಏನು ಆಟ ಆಡೋಕ್ಕೆ ಬಂದಿದ್ದೀವಿ, ಅದೊಂದು ಇದಿರ್ಬೇಕು ನಿಮಗೆ. ರೂಟ್ ಇರ್ ರೂಟ್ ಇದ್ದಾಗ ಏನೂ ಸಮಸ್ಯೆ ಆಗಲ್ಲ. ಉಗ್ರ ಮಂಜು ಥರ ಏನು ಅತಿರೇಕಕ್ಕೆ ತೆಗೆದುಕೊಂಡು ತನ್ನ ಮೈಂಡ್ ಒಳಕ್ಕೆ ಬಿಟ್ಕೊಂಡು ಒಂದು ಕ್ಯಾರೆಕ್ಟರ್ನ, ಆಯಿತಾ, ಭಾಳ ವಿಚಿತ್ರ ಮಾಡಿಕೊಂಡು ಒಂದು ರೀತಿ ಹೊರಗಡೆಗೆ ಪ್ರೇಕ್ಷಕರ ದೃಷ್ಟಿಯಲ್ಲೂ ಅವ್ರು ಕೇಳ್ತಾರೆ ನೋಡಿ, ಸುದೀಪ್ ನೀನು ಅಪರಾಧಿನ, ಏನು ತಪ್ಪು ಮಾಡಿದ್ಯಾ ನೀನು, ಓಪನ್ ಕೇಳ್ತಾ ಇದ್ದಾರೆ ಅವರು, ನೀನು ತಪ್ಪು ಮಾಡಿದ್ಯಾ, ಇನ್ನೇನು ಮಾಡಿದ್ಯಾ ಅಂದರೆ ನೀರು ಹೋಗ್ತಾ ಇದ್ದಾರೆ ಅಂದರೆ ನೀನು ಎಲ್ಲದರಲ್ಲೂ ಚೆನ್ನಾಗಿ ಆಡ್ತಾ ಇದೆಯಾ, ಇದೊಂದು ವಿಶೇಷ ಯಾಕೆ ವೀಕ್ನೆಸ್ ಆಗ್ತಾ ಇದೆಯಾ ಅಂತ ಅವ್ರು ಕೇಳ್ತಾನೆ ಇದ್ದಾರೆ. ಆದರೆ ಉಗ್ರ ಮಂಜುಗೆ ಓಪನ್ ಅಪ್ ಆಗ ಕೇಳ್ತಾ ಇಲ್ಲ, ಒಂದು ನೇರವಾಗಿ ಹೇಳೋಕ್ಕೆ ಅವ್ರಿಗೆ ಬರ್ತಾನೆ ಇಲ್ಲ, ಆಯ್ತಲ್ಲ. ಇಷ್ಟು ಗೊಂದಲ ಆಗುವಂಥ ಪರಿಸ್ಥಿತಿ. ಕೊನೆಯಲ್ಲಿ ನೋಡಿ ಒಂದು ವಿಡಿಯೋ ಪ್ಲೇ ಮಾಡ್ತಾರೆ ಸುದೀಪ್ ಅವರು. ಅಂದರೆ ಹೆಂಗಿತ್ತು ಮಂಜು ಒಟ್ಟಾರೆ ಚೌಕಟ್ಟು ಹೆಂಗಿದೆ ಅನ್ನೋದಕ್ಕೆ ಅವ್ರ ತಂದೆ ಏನು ಮಾಡ್ತಾರೆ, ಅವರು ಮನೆಗೆ ಬಂದಿದ್ದಾಗ ಗಾರ್ಡನಲ್ಲಿ ಕೂತ್ಕೊಂಡು ಅವ್ರಿಗೆ ಗೊತ್ತಿಲ್ಲದಂಗೆ ಒಂದು ಸ್ವಗತ ಅಂತೀವಲ್ಲ ಹಂಗೆ ಮಾತಾಡಿರ್ತಾರೆ, ಕ್ಯಾಮ್ರಾದ ರೆಕಾರ್ಡ್ ಆಗ್ಬಿಟ್ಟಿದೆ. ಅವ್ರು ಹೇಳ್ತಾರೆ ಏನಂತಂದರೆ, ಕಣ್ಣೀರಾಗ್ತಾ ಹೇಳ್ತಾರೆ, ಉಗ್ರಂ ಮಂಜು ಹೊರಗಡೆ ಇದ್ದಾಗ ಎಷ್ಟೋ ಸಂದರ್ಭದಲ್ಲಿ ನನಗೆ ಅವಮಾನ ಅಂದರೆ ಬೇರೆ ಥರ ಟೀಕೆ ಮಾಡಿದಂಥ ಜನ ಬಿಗ್ ಬಾಸ್ಗೆ ಮಂಜು ಬಂದ ಮೇಲೆ ನೀನು ಉಗ್ರಂ ಮಂಜು ಎಂಥ ಮಗನಿತ್ತಿದೆಯಪ್ಪ ಅಂತೇಳಿ ಪ್ರೌಡ್ ಮಾಡ್ತಿದ್ದಾರೆ ಅಂತ ಅವರು ಕಣ್ಣೀರು ಹಾಕ್ತಾರೆ. ಆ ಕ್ಲಿಪ್ಪಿಂಗನ್ನು ಸುದೀಪ್ ಪ್ಲೇ ಮಾಡ್ತಾರೆ ಅಲ್ಲಿ ಯಾರಿಗೆ, ಉಗ್ರಂ ಮಂಜುಗೆ. ಆಗಲೂ ಕೂಡ ಬಹುಶಃ ಮಂಜು ಮಾತೇ ಇಲ್ಲ, ಬರೀ ಎಮೋಷನಲ್ಲಿ ನೋಡ್ತಿರ್ತಾರೆ ಅಷ್ಟೇ. ಅರ್ಥ ಆಗ್ತಿದೆಯಾ ಕೇಳ್ತಿದ್ಯಾ ಅಂದರೆ ಬರೀ ಹಿಂಗೆ ಅನ್ನೋದಷ್ಟೇ ಇರ್ತದೆ. ಅಂದರೆ ತೋರಿಸೋ ಪ್ರಯತ್ನ ಮಾಡ್ತಾರೆ. ಅಂದರೆ ಸುದೀಪ್ ಆ ವಿಷಯದಲ್ಲಿ ಒಬ್ಬ ಗೈಡಾಗಿ ಅವ್ರು ಹೇಳ್ತಾರೆ, ನೋಡಿ ನೀವು ಏನಾರು ಮಾಡ್ಕೊಳ್ಳಿ ನನ್ನ ಜವಾಬ್ದಾರಿ ಅಲ್ಲ, ಬಟ್ ಇಲ್ಲಿ ಏನು ನಿಂತು ನಾನು ಹೇಳ್ಬೇಕು ಅದನ್ನು ಹೇಳ್ತಾ ಇದ್ದೀನಿ, ನೀವು ಬಂದ ಉದ್ದೇಶವನ್ನು ಮರಿತಾ ಇದ್ದೀರಿ ಅನ್ನೋದನ್ನ ಅವ್ರು ಮತ್ತೆ ಮತ್ತೆ ಹೇಳುವಂಥ ಪ್ರಯತ್ನ ಮಾಡ್ತಾರೆ. ಕೊನೆಯದಾಗಿ ಪ್ರೇಕ್ಷಕರೇ, ನಾವು ಹೇಳೋದೇನು ಅಂತಂದರೆ, ಪಾತ್ರಗಳು ಯಾವುದೇ ಪಾತ್ರ ಆಗಲಿ, ಒಂದು ಒಂದು ಶೋ ಅಂತ ಹೋದಾಗ ನಿಮಗೆ ಗೊತ್ತಾಗಲ್ಲ ಅಲ್ಲಿ ಏನು ನಡೀತಾ ಇದೆ ಅಂತ. ಆದರೆ ಆ ಸೆನ್ಸ್ ಇರಬೇಕಾಗತ್ತೆ. ಒಬ್ಬ ನಿಜವಾದಂಥ ಆಟ ಆಟ ಅಥವಾ ಒಂದು ಸ್ಟ್ರಾಟಜಿ ಅಂತ ಏನು ಕರೀತಿರಲ್ಲ, ಆ ಥರ ಆಟ ಆಡೋಕ್ಕೆ ಹೋದಾಗ ನೀವೇನಿದ್ದೀರಿ, ನೀವೇನಾಗ್ತಾ ಇದ್ದೀರಿ ಅನ್ನೋದನ್ನ ನೀವು ನೋಡ್ಕೋಬೇಕಾಗ್ತದೆ ಮೊದಲು, ಆಯಿತಾ. ಈ ಥರದ ವಿಶೇಷವಾಗಿ ಹೆಣ್ಣು ಗಂಡು ಅಂತ ಬಂದಾಗ ನಿಮ್ಮ ಪರಿಮಿತಿ ಏನು, ಯಾಕಂದ್ರೆ ತುಂಬ ಹನ್ನೊಂದು ಶೋ ನೋಡಿದಿರಲ್ಲ, ಈ ಥರದ್ದು ಯಾವುದು ಆಗೇ ಇಲ್ಲ ಹನ್ನೊಂದು ಶೋಗಳಲ್ಲಿ, ಈ ಥರ ಹತ್ತಿರಕ್ಕೆ ಹೋಗೇ ಇಲ್ಲ. ಕೆಲವರು ಅಲ್ಲಲ್ಲೇ ಬ್ಯಾಲೆನ್ಸ್ ಆಗಿಬಿಟ್ಟಿದ್ದಾರೆ, ಇನ್ನು ಕೆಲವರು ಓ ಇಲ್ಲಿ ಅಡ್ವರ್ಟ್ ಆಗ್ತಾದೆ ಅಂತ ಅಲ್ಲೇ ದೂರ ಆಗ್ಬಿಟ್ಟಿದ್ದಾರೆ. ಇದಂತೂ ಕ್ಲೈಮ್ಯಾಕ್ಸ್ವರೆಗೂ ಬಂದ್ಬಿಡ್ತಿದ್ದು. ಬಂದು ಒಬ್ಬ ಸುದೀಪ್ರಂಥ ವ್ಯಕ್ತಿ ಮಾತಾಡುವಂಥ ಸ್ಥಿತಿ, ಪೇರೆಂಟ್ಸ್ ಬಂದು ಮಾತಾಡುವಂಥ ಸ್ಥಿತಿ, ಸೋಷಿಯಲ್ ಮೀಡಿಯಾದಲ್ಲಿ ಇದು ಮಾಡುವಂಥ ಸ್ಥಿತಿ ಇದೆಯಲ್ಲ, ಇದೇನಾಗುತ್ತೆ ಕೆಲವು ಸಾರಿ ಕೆಲವು ಗೌರವಾನ್ವಿತ ಹೆಣ್ಮಕ್ಳ ಮೇಲೂ ಡ್ಯಾಮೇಜ್ ಆಗುತ್ತೆ ವ್ಯಕ್ತಿತ್ವದ ಮೇಲೆ, ಅಥವಾ ಇನ್ನೊಂದು ವ್ಯಕ್ತಿತ್ವದ ಮೇಲೂ ಡ್ಯಾಮೇಜ್ ಆಗುತ್ತೆ. ಇವರೇನು ತಪ್ಪೇ ಮಾಡಿಲ್ಲ, ಆದರೆ ಪೋರ್ಟ್ರಿ ಆಗಿದ್ದೇನು, ಒಂದು ಬೇರೆ ಸಂದೇಶ ರವಾನೆ ಆಗ್ತಾ ಹೋಗ್ತು ಅನ್ನುವಂಥದ್ದು. ಸೊ ಅದನ್ನು ಸುದೀಪ್ ನಿನ್ನೆ ಸಂಚಿಕೆಯಲ್ಲಿ ಕ್ಲಿಯರ್ ಮಾಡ್ತಾರೆ. ವೀಕ್ಷಕರೇ, ಈ ಥರದ್ದು ಎಲ್ಲ ಶೋಗಳನ್ನ ನಾವು ನೋಡ್ಕೊಂಡು ಬಂದಿದ್ದೀವಿ, ಆಯ್ತಲ್ಲ. ಸೊ ಅದು ನಿರಂತರ ಗೊತ್ತಿದ್ದೋ ಗೊತ್ತಿಲ್ಲ ನಡೀತದೆ. ಬಟ್ ಉಗ್ರಂ ಮಂಜು ಮತ್ತು ಗೌತಮಿ ವಿಚಾರದಲ್ಲಂತೂ ಇದು ತಾರಕಕ್ಕೆ ತಾರಕಕ್ಕೆ ಬಂದಿದ್ದಂತೂ ಸತ್ಯ. ಈಗ ನಿನ್ನೆ ಸಂಚಿಕೆ, ಶನಿವಾರ ಸಂಚಿಕೆಯಲ್ಲಿ ನೀವು ನೀವು ಗಮನಿಸಿದಂಗೆ, ಇಲ್ಲ ನಾನು ಇನ್ನು ಮುಂದೆ ಮೂರು ವಾರ ಆಡ್ತೀನಿದ್ದಾರೆ. ಇನ್ನೂ ಕುತೂಹಲ ಏನಂದರೆ ಪುನಃ ಇವ್ರು ಮೂರು ವಾರ ಏನಾದರೂ ಬೇರೆ ಥರ ಆಟ ಆಡ್ತಾರೆ, ಪುನಃ ಅದೇ ಜನರು ಬರ್ತಾರೆ ಅನ್ನೋದು ಕೂಡ ಕುತೂಹಲ ಇದೆ. ಸೊ ಒಬ್ಬ ಮಾರ್ಗದರ್ಶಿಯಾಗಿ, ಒಬ್ಬ ನಿರೂಪಕರಾಗಿ ಸುದೀಪ್ ಅವರ ಮಾತುಗಳು, ಅವರು ನೀಡಿದಂಥ ಒಂದಷ್ಟು ಗೈಡೆನ್ಸ್ಗಳು ತುಂಬ ಆಪ್ತವಾಗಿತ್ತು. ನಿನ್ನೆ ಸಂಚಿಕೆ ನಿಜಕ್ಕೂ ಒಂದು ಮೆಸೇಜ್ ಇತ್ತು, ಅದರಲ್ಲಿ ಮೆಸೇಜ್ ಇತ್ತು, ಅದನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕು ಅಂತ. ಮತ್ತು ಪೇರೆಂಟ್ಸ್ ಬಂದಿದ್ದಾರಲ್ಲ, ಬೇರೆ ಸಂಚಿಕೆಯಲ್ಲಿ ಇಲ್ಲದಂಥ ಒಂದು ಮೆಸೇಜ್ ಕೂಡ ಅವರು ಕೊಟ್ಟು ಹೋದರು. ಅದು ಭಾಳ ಒಂದು ತಿರುವನ್ನು ತೆಗೆದುಕೊಳ್ತು. ಸೊ ನನಗೆ ಅನಿಸೋದು ಏನಂತಂದರೆ, ಗೌತಮಿ ಅಥವಾ ಉಗ್ರಂ ಮಂಜು ಒಂದು ಈ ಥರದ ಪಾತ್ರಗಳು, ಇಬ್ಬರು ಮೆಚುರಿಟಿ ಇರುವಂಥ ಪಾತ್ರಗಳೆರಡೂ ಕೂಡ, ಅವರನ್ನು ದಡ್ರಲ್ಲ, ಇಬ್ಬರು ಕೂಡ ತುಂಬ ಪ್ರೌಢ ಇರುವಂಥ ಪಾತ್ರಗಳೇ. ಸೊ ಇವರು ಆರಂಭದಿಂದಲೂ ಯೋಚನೆ ಮಾಡಬೇಕಿತ್ತು ಅಂತ ನನಗನ್ಸೋದು. ಸ್ನೇಹ, ಗೆಳೆಯ, ಗೆಳತಿ ಇದೇನಿದೆ, ಆ ಬಾಂಡಿಂಗ್ ಇದೆಯಲ್ಲ, ಅದನ್ನು ತುಂಬ ಪ್ರಾಮಾಣಿಕವಾಗಿ ಕಾಪಾಡ್ಕೊಳ್ಬೇಕು. ಯಾಕಂದರೆ ಹೊರಗಡೆ ನೋಡ್ತಿರ್ತಾರೆ, ಎಲ್ಲ ಫ್ಯಾಮಿಲಿ ನೋಡ್ತಿರ್ತಾರೆ, ಇದೆಲ್ಲ ಆ ದೃಷ್ಟಿಯಿಂದ ನೋಡಬೇಕಾಗಿತ್ತು. ಸೊ ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ಹಾಗಾಗಿ ತೊಂಬತ್ತೈದು ದಿನದಲ್ಲಿ ಬಂದು ನಾನು ಇನ್ನು ಮೂರು ವಾರದಲ್ಲಿ ಏನೋ ಮಾಡಿಬಿಡ್ತೀನಿ ಅನ್ನೋದಿದೆಯಲ್ಲ, ಇದು ಬಹುಶಃ ನಮ್ಮ ವ್ಯಕ್ತಿತ್ವದ ಮೇಲೆ ಡ್ಯಾಮೇಜ್ ಆಗ್ತಾ ಹೋಗ್ತದೆ. ಏನು ಆಗೋಗುವುದಿಲ್ಲ, ಬಟ್ ನಮ್ಮ ವ್ಯಕ್ತಿತ್ವದ ಮೇಲೆ ನೋಡೋರಿಗೆ ಬೇರೆ ಥರದ ಒಂದು ಇದನ್ನು ಕೊಡ್ತಾ ಹೋಗುತ್ತೆ. ಆಮೇಲೆ ಇನ್ನೊಂದು ಹೇಳಲ್ಲ, ಈ ಇದುವರೆಗೆ ಏನು ನಾನು ಎಷ್ಟು ಹೇಳಿದ್ನಲ್ಲ, ಇವರೆಲ್ಲ ಎಂಥ ಕ್ಯಾರೆಕ್ಟರ್ಗಳು ಅಂತಂದರೆ, ಒಳಗಡೆ ಏನು ಪ್ರೇಮ ಪ್ರೀತಿ ಪ್ರಣಯ ಅಂತಿದ್ದವರು ಆಚೆಗೆ ಹೋದ್ಮೇಲೆ ಅವ್ರ ಕನೆಕ್ಷನೇ ಇಲ್ಲ. ನೀನ್ಯಾರೋ ನಾನ್ಯಾರೋ ಫೋನೇ ಡಿಲೀಟ್ ಮಾಡಿಬಿಟ್ಟಿರ್ಬೇಕು, ಹಂಗಾಗಿರೋ ಕತೆಗಳಿವು ಅಂತ ಏನಿಲ್ಲ. ಒಂದೆರಡು ಒಂದೆರಡು ಜೋಡಿಗಳು ಬಿಟ್ಟರೆ ಈ ಮಿಕ್ಕದ್ರಲ್ಲಿ ಅಷ್ಟೇ ಆಯಿ ಇರ್ತಾರೆ. ಈ ಥರ ಎಮೋಷನ್ ಇಲ್ಲ. ಈ ಅಕ್ಷತಾ ಪಾಂಡವಪುರದ ಕತೆ ಹೇಳಿದ್ನಲ್ಲ, ಅದು ಯಾವ ಮಟ್ಟಕ್ಕೆ ಹೋಗಿತ್ತು ಅಂದ್ರೆ ಅವ್ರ ಬಾಂಡಿಂಗು ಪ್ರತಿಭಟನೆ ಆಗೋಯ್ತು ಮೈಸೂರಲ್ಲಿ. ಹಣೆ ಬರ ನಮ್ಮ ಪಾಂಡವಪುರದ ಹುಡುಗಿ ಅದು ಏನು ಭಾವನೆ ಇತ್ತು ಗೊತ್ತಿಲ್ಲ. ಅವರಿಬ್ಬರು ಪೋಟ್ರಾಗಿದ್ದು ಹೆಂಗಿತ್ತು ಅಂತಂದರೆ, ಏನು ಗುರು ಇವರು ಇಬ್ಬರು ಬಂದು ಈಚೆ ಮದುವೆ ಆಗ್ಬಿಡ್ತಾರೇನೋ ಅಂತ ಆ ಕತೆ ಏನು ಉಳ್ಳಾಡ್ಬಿಟ್ರು. ಬಟ್ ಹೊರಗೆ ನೋಡಿದ್ರೆ ಟುಸ್ಸು ಏನೂ ಆಗಲಿಲ್ಲ. ಇದೇ ಆಗೋದು. ನಾನು ಹೇಳಿದ್ನಲ್ಲ, ಆ ಬಿಗ್ ಬಾಸ್ ಮನೆ ಇದೆಯಲ್ಲ, ಅದೊಂದು ಭಾವನೆಗಳ ಜೊತೆ ಆಟ ಆಡುವಂಥದ್ದು. ಮತ್ತು ನಾನು ಹೇಳಿದ ವ್ಯಕ್ತಿತ್ವ ಅಲ್ಲಿ ಹಂಗಾಗತ್ತೆ. ಅದನ್ನು ಯಾವನು ಕಂಟ್ರೋಲ್ ಮಾಡ್ಕೊತಾನೆ ಅವ್ನು ನಿಜವಾದ ವಿನ್ನರ್ ನನ್ನ ಪ್ರಕಾರ. ಯಾರು ಅದನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ಆಟವನ್ನು ಆಟವಾಗಿ ಆಡ್ತಾರೆ, ಸೊ ಅವ್ನು ಗೆದ್ದು ಒಂದು ಒಳ್ಳೆ ಸುತ್ತಾಗೋತಾನೆ. ಇಲ್ಲಾಂದರೆ ಉಗ್ರ ಮಂಜು ಥರ ತಲೆ ತಗ್ಸ್ಬೇಕಾಗತ್ತೆ. ಅವ್ನು ಪರ್ಸ್ನಲಿ ಏನೇ ಇರಲಿ. ಗೌತಮಿ ಇವ್ರ ಬಗ್ಗೆ ಹೇಳ್ತಾ ಇದ್ದೀನಲ್ಲ, ತುಂಬ ಒಳ್ಳೆಯ ಸಂಸ್ಕಾರ ಇರ್ತಕ್ಕಂಥ ಹೆಣ್ಮಗಳು ಅವರು. ನಾನು ಹೇಳಿದ್ನಲ್ಲ, ಇನ್ನೆಲ್ಲ ಹೇಳಿದ್ನಲ್ಲ. ಬಟ್ ಆಯಾ ಹೆಣ್ಮಗಳು ಕೂಡ ಎಚ್ಚೆತ್ಕೊಳ್ಳೋಕೆ ಇಷ್ಟು ದಿನ ಬೇಕಾಗಿತ್ತಾ? ಇದು ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಾ ಇದ್ದಾರೆ, ಇಷ್ಟು ದಿನ ಬೇಕಾಗಿತ್ತಾ? ಮೂರ್ನಾಲ್ಕು ವಾರದಾಗಲೇ ನೋಡಿ ಆಟ ಹಿಂಗಾಡಿ, ಆಟದಲ್ಲಿ ಮಾತ್ರ ಮಾಡೋಣ, ಇದು ವೈಯಕ್ತಿಕವಾಗಿ ಬೇಡ ಅಂತ ಅನ್ನೋದನ್ನು ಅವರು ಒಂದು ಎಷ್ಟು ಯಾಕಂದ್ರೆ ಮೆಚುರಿಟಿ ಇತ್ತು, ಹೇಳ್ಬೋದಾಗಿತ್ತು ಅದನ್ನ ಓಪನ್ ಆಗಿ. ಈಗ ನೆನ್ನೆ ಕೂತ್ಕೊಂಡು ಹೇಳಿದ್ರಲ್ಲ, ಅಥವಾ ಎರಡು ವಾರ ಹೇಳೋಕೆ ಮೊದಲಾಗಿ ಆರಂಭದಲ್ಲಿ ಹೇಳಿದ್ರೆ ಅವ್ನು ಮನುಷ್ಯನಾಗಿರ್ತಿದ್ದನು ಅನ್ನುವಂಥದ್ದು. ಹಂಗಾಗಿ ನಾನು ಉಗ್ರ ಮಂಜು ಕೂಡ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಆತ್ಮಾವಲೋಕನ ಮಾಡ್ಕೊಂಡು, ಯಾಕಂತಂದರೆ ನನ್ನ ಕ್ಯಾರೆಕ್ಟರ್ ಏನು, ನಾನು ಹೆಂಗಿದ್ದೀನಿ, ನನ್ನ ಪೌರುಷ ಏನು, ಉಗ್ರ ಮಂಜು ಅಂದ್ರೇನು, ಸುದೀಪ್ ಏನು ಹೇಳಿದ್ದಾರೆ, ನನಗೆ ಯಾವ ಕಾರಣಕ್ಕೋಸ್ಕರ ಇಲ್ಲಿ ಹಾಕಿದ್ದಾರೆ, ಸೊ ಇದೆಲ್ಲವನ್ನು ಅರ್ಥ ಮಾಡ್ಕೊಂಡಿದ್ದಿದ್ರೆ ಉಗ್ರಂ ಮಂಜುಗೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ. ಬಹುಶಃ ನನಗನ್ಸುತ್ತೆ ಉಗ್ರಂ ಮಂಜು ಮುಂದಿನ ಕರೆಕ್ಷನ್ ಆಗ್ತಾರೋ ನನಗೆ ಗೊತ್ತಿಲ್ಲ. ಇನ್ನು ಮೂರು ವಾರ ಇದೆ, ಇನ್ನು ಕರೆಕ್ಷನ್ ಆದರೂ ಪ್ರಯೋಜನ ಇಲ್ಲ. ಇನ್ನೇನಿದ್ರು ವಿನ್ನಿಂಗ್ ಮೂಮೆಂಟ್ ಇರೋದು ಅವ್ರು ಚೆನ್ನಾಗಿ ಹೇಳ್ತಾರೆ, ಅಷ್ಟು ಜನ ಇದ್ದರೂ ಗೆಲ್ಲೋದು ಒಬ್ಬರೇ, ಒಬ್ಬರೇ ಗೆಲ್ಲಕ್ಕೆ ಸಾಧ್ಯ. ಹಾಗಾಗಿ ಸೊ ಈ ಥರದ ಒಂದು ವಾತಾವರಣ ಇರೋದ್ರಿಂದ ಪ್ರಿಯ ವೀಕ್ಷಕರೇ, ಭಾವನೆಗಳು ಮತ್ತು ಆ ಚೌಕಟ್ಟು, ವ್ಯಕ್ತಿತ್ವ, ಇದ್ರ ಜೊತೆ ಆಟ ಆಡಿ ಯಾರು ಪ್ರಾಮಾಣಿಕವಾಗಿ ಗೆಲ್ತಾರೆ ಅವ್ರು ನಿಜವಾದಂಥ ಸ್ಪರ್ಧಿಗಳು ಅನ್ನುವಂಥದ್ದು ನನ್ನ ನನ್ನ ಭಾವನೆ ಪ್ರಿಯ ವೀಕ್ಷಕರೇ. ಬಹುಶಃ ಈ ಸಂಚಿಕೆಯಲ್ಲಿ ಇಷ್ಟನ್ನು ಹೇಳಬೇಕು ಅನ್ನಿಸ್ತು. ಸೊ ತಮಗೆ ಇಷ್ಟವಾಗಿದ್ದರೆ ಇಷ್ಟವಾಗಿದೆ ಅಂತ ಹೇಳಿ, ಇಲ್ಲಾಂದರೆ ಬೇರೆ ಏನಾದರೂ ಇದ್ದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಇದು ನಮ್ಮ Swarna T V ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.